ಗಾಡಿ ಪ್ರೈಸಸ್ ಬೇಡ ಅಂದ್ರೆ ನಿಮಗೆ ಐವತ್ತಿಂದ ಒನ್ ಒನ್ ಲಕ್ಷ ಕಮ್ಮಿ ಕೊಡ್ತಾ ಇದೀನಿ. ಫೋನಲ್ಲಿ ಮನೆಯಲ್ಲಿ ಕುತ್ಕೊಂಡು ವಿಡಿಯೋ ನೋಡ್ತಿದ್ರೆ, ನಮ್ಮ ಪ್ರೈಸಿಂಗ್ ನೋಡ್ತಾ ಇದ್ದೀರಾ, ಫೋನ್ ಎತ್ಕೊಳ್ಳಿ, ಗಾಡಿ ಮಾಡಲ್ ಪ್ರೈಸಿಂಗ್ ಹಾಕಿ. ನಿಮಗೆ ಕಾರ್ಸ್ ಟ್ವೆಂಟಿ ಫೋರ್ ಸ್ಪಿನ್ ಅದರ್ ಶೋರೂಮ್ ಎಲ್ಲಿ ಬೇಕಾದ್ರೂ ನೋಡಿ, ನಮ್ಮ ಪ್ರೈಸಿಂಗ್ ಅವ್ರ ಕಮ್ಮಿ ಪ್ರೈಸಿಂಗ್ ಐವತ್ತು ಸಾವಿರದಿಂದ ಒನ್ ಒನ್ ಲಕ್ಷ ನಮ್ಮ ಹತ್ರ ಕಮ್ಮಿಗೆ ಸಿಗುತ್ತೆ ಸರ್. ಓಪನ್ ಆಗಿ ಚಾಲೆಂಜ್ ಮಾಡ್ತೀನಿ sir.
ಕಂಪೇರ್ ಮಾಡ್ಕೊಂಡು ಇಲ್ಲ ಸಿಕ್ಸ್ ಮಂತ್ಸ್ ಕೊಡ್ತಾರೆ. ಫಸ್ಟ್ ಟೈಮ್ ಮೂರು ವರ್ಷದ್ದು.
ಸರ್ ಮೂರು ವರ್ಷ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಯಾವ್ದೋ ಸುಮ್ಮನೆ ಮಾತಲ್ಲಿ ಹೇಳ್ತಾ ಇಲ್ಲ,
Sir, Chevrolet Beat
ಹಾಂ
with invoice
two thousand seventeen model ಬರೀ two lakh eighty five thousand sir.
Sir, ಬಿಸಿಲು ಜಾಸ್ತಿ ಇದೆ, ಈ ಟೈಮಲ್ಲಿ ಯಾಕೆ ಸರ್ ಕಿರ್ಚೋದು? ನಿಧಾನಕ್ಕೆ ಮಾತಾಡೋಣ ಸರ್, ನನ್ನ ಸಬ್ಸ್ಕ್ರೈಬರ್ ಖುಷಿ ಆಗುತ್ತೆ.
ಕಿಚಾಡೋದು ಬೇಡ. ಸೆವೆನ್ ಸೀಟರ್ ಅಲ್ಲಿ ಏನಾದ್ರೂ ಲೋ ಬಜೆಟ್ ಅಲ್ಲಿ ಗಾಡಿ ನೋಡ್ತಾ ಇದ್ದೀರಾ, ಬರೀ ತ್ರೀ ಲ್ಯಾಕ್ ಥರ್ಟಿ ತೌಸಂಡ್ಗೆ ಸೆವೆನ್ ಸೀಟರ್ ಗಾಡಿ, ಡೀಸೆಲ್ ಗಾಡಿ
ಬೇಡ ಸರ್, ಸೈಲೆಂಟಾಗಿ
ಸಾವಿರ ಕಮ್ಮಿ ಸಿಗ್ಬೋದು ಮಾರ್ಕೆಟಲ್ಲಿ.
ಕೊಡ್ತೀನಿ ಸರ್.
ತಗೊಂಡು ಇಪ್ಪತ್ನಾಲ್ಕು ಸರಿ ಮನೆ ಗ್ಯಾರೇಜ್ಗೆ ಮನೆಗೂ ಅಲಿಬಾರ್ದು. ತಗೋಬೇಕಾದ್ರೆ ಚೆನ್ನಾಗಿರೋದು ತಗೊಳ್ಳೋಣ. ಬ್ರ್ಯಾಂಡೆಡ್ ಅನ್ಬ್ರ್ಯಾಂಡೆಡ್ ಅಂತ ಹೇಳ್ತಾರೆ ಗೊತ್ತಾ, ಆ ತರ ತಗೋಬೇಕಾದ್ರೆ ಚೆನ್ನಾಗಿರೋದು ತಗೋಬಿಟ್ರೆ ಬೆಸ್ಟ್. ಇವತ್ತು ತಗೊಂಡೋದ್ರೆ ಮುಗ್ದೋಯ್ತು ಅನ್ನೋ ಕಾಲದಲ್ಲಿ ಮೂರು ವರ್ಷದವರೆಗೂ ಸರ್ವಿಸ್ ಕೊಡೋಣ.
ತಲೆನೋವಿರಲ್ಲ.
ಆಟೋಮೆಟಿಕ್.
ಹೌದು, ಆರೂವರೆ ಲಕ್ಷ ಮೇಲೆ ಮಾರ್ಕೆಟ್ ಪ್ರೈಸ್ ಇದೆ. ಫೈವ್ ಲ್ಯಾಕ್ ಫಾರ್ಟಿ ಫೈವ್ ತೌಸಂಡ್ಗೆ ಫೈನಲ್ ನಲ್ಲಿ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
ಫೋರ್ಟೀನ್ ನಾಲ್ಕೂವರೆ ಕೊಟ್ಟಿದ್ರಿ, ಇವತ್ತು ಸೆವೆಂಟೀನ್ ಮಾಡಲ್ ಕೊಡ್ತಾ ಇದ್ದೀನಿ. ನೆಗೋಷಿಯಬಲ್ ಪ್ರೈಸೇ ಇಲ್ಲ ಸರ್, ಒಂದೇ ಪ್ರೈಸು ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಗಾಡಿ ಟೈಟಾನಿಯಂ ಕೊಡ್ತೀನಿ ವಿತ್ ತ್ರೀ ಇಯರ್ಸ್ ವಾರಂಟಿ ಜೊತೆ.
ಗಾಡಿ ನಿಮ್ಗೆ ಆರು ಲಕ್ಷ ಇದೆ ಮಾರ್ಕೆಟ್ ವ್ಯಾಲ್ಯೂ. ನಮ್ಮ ಹತ್ರ ಬರೀ ಫೋರ್ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ ಕ್ಲೋಸ್ ಮಾಡಿ ಕೊಡ್ತೀನಿ sir.
Market check ಮಾಡಿ, ಐದೂವರೆ ಎಲ್ಲ ಐದೂವರೆ ಮೇಲೇನೆ, ಒಂದ್ ಲಕ್ಷ ಒಂದೂವರೆ ಲಕ್ಷ ಓಡಿರೋವು ಇಲ್ಲ ಥರ್ಡ್ ಓನರು ಫೋರ್ತ್ ಓನರ್ ಈ ತರ ಸಿಗ್ಬೇಕಷ್ಟೇ.
ಪೆಟ್ರೋಲ್ ವೇರಿಯಂಟ್ ಬೇರೆ.
ಬರೀ ನಾಲ್ಕು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿಗೆ two thousand eleven diesel four into four ಗಾಡಿ ಕೊಡೋಣ ಸರ್.
ಓಕೆ ಸರಿ ಸರ್, ನೆಕ್ಸ್ಟ್ ಯಾವ ಗಾಡಿ ತೋರ್ಸೋಣ?
Sir, Chevrolet Beat two thousand seventeen model ಬರೀ two lakh eighty five thousand sir.
Sir, ಬಿಸಿಲು ಜಾಸ್ತಿ ಇದೆ, ಈ ಟೈಮಲ್ಲಿ ಯಾಕೆ ಸರ್ ಕಿರ್ಚೋದು? ನಿಧಾನಕ್ಕೆ ಮಾತಾಡೋಣ ಸರ್, ನನ್ನ ಸಬ್ಸ್ಕ್ರೈಬರ್ ಖುಷಿ ಆಗುತ್ತೆ.
ಕಿಚಾಡೋದು ಬೇಡ
ಬೇಡ ಸರ್, ಸೈಲೆಂಟಾಗಿ ಮಾತಾಡೋಣ.
ಸರ್. ಎರಡು ಲಕ್ಷ ಎಂಬತ್ತೈದು ಸಾವಿರ sir, two thousand seventeen model ಸಾಕಾ?
ಸಾಕು ಸರ್. ಪೆಟ್ರೋಲ್ ಡೀಸೆಲ್ ಹೇಳ್ಬಿಡಿ ಸರ್ ಮತ್ತೆ.
ಪೆಟ್ರೋಲ್ ಗಾಡಿ sir.
Okay, loan sir?
Sir loan ಆಗುತ್ತಾ? ಖಂಡಿತ. ಈಗೆಲ್ಲ ಕೊಡ್ತಾರೆ ನಿಮಗೆ ಮೂರು ಲಕ್ಷ ಒಳಗಡೆ ಬಜೆಟ್ ಅಲ್ಲಿ ಆರಾಮಾಗಿ ಲೋನ್ ಆಗುತ್ತಾ. ಬರೀ ಐವತ್ತು ಸಾವಿರ ತಗೊಂಬಂದ್ರೆ ಲೋನ್ ಮಾಡಿ ಕೊಡ್ತೀವಿ, ಲೋನ್ ಮಾಡಿ ಕೊಡ್ತೀವಿ.
ಓಕೆ, ಐವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ಗಾಡಿ ಸಿಗುತ್ತೆ.
ಹೌದು ಸರ್, ನಿಮಗೆ ಆಲ್ಮೋಸ್ಟ್ ಮೂರು ಲಕ್ಷ ಒಳಗಡೆ ಲೋನ್ ಗಾಡಿ ಸಿಗ್ಬಿಡುತ್ತೆ ನಮ್ಮ ಹತ್ರ.
ಓಕೆ, ಎಷ್ಟು ಓಡಿದೆ ಸರ್ ಇದು?
ಸರ್ ಗಾಡಿ ಹತ್ತತ್ರ ನಿಮ್ಗೆ ಎಪ್ಪತ್ತು ಸಾವಿರ ಓಡಿದೆ sir.
Owner?
Second owner sir.
Okay
Sir ಈ ಗಾಡಿ ಬಂದು two thousand nine model Asta. ನೀವು ಚೆಕ್ ಮಾಡಿರ್ಬೇಕು ಮಾರ್ಕೆಟ್, ಬರೀ ಎರಡು ಲಕ್ಷ ಐವತ್ತೈದು ಸಾವಿರ ಕೊಡೋಣ ಸರ್.
ಸರ್, ಎರಡು ಲಕ್ಷದ ಐವತ್ತೈದು ಸಾವಿರ ಪ್ರೈಸ್ ಎಲ್ಲ ಓಕೆ ಸರ್.
ಹಾ
ಹೊಡೆದು ಮಾತಾಡೋದು ಬೇಡ ಸರ್, ನೀಟಾಗಿ ಕ್ಲೀನಾಗಿ ಕೊಟ್ಬಿಡೋಣ.
ಸರ್ ಹಂಡ್ರೆಡ್ ಪರ್ಸೆಂಟ್ ಹೊಡೆಯೋದು ಬೇಡ ಅಲ್ವಾ ಗಾಡಿಗೆ?
ಬೇಡ ಸರ್.
ಬೇಡ ಅಂದ್ರೆ ಬಿಟ್ಟಾಕಿ sir. Two thousand nine model petrol manual transmission ಗಾಡಿ ವಿತ್ ತ್ರೀ ಇಯರ್ಸ್ ವಾರಂಟಿ ಸಮೇತ ವಿತ್ ಸರ್ವಿಸ್ ಬರೀ ಎರಡು ಲಕ್ಷದ ಐವತ್ತೈದು ಸಾವಿರ ಕೊಡೋಣ ಸರ್ ಗಾಡಿನ.
ಹಾಂ ಹ್ಞೂ ಸರ್, ನಾನು ಇದುವರೆಗೆ ವಿಡಿಯೋ ಮಾಡಿದ್ದೀನಿ, ಎಲ್ಲ ಕಡೆ ಒನ್ ಇಯರ್ ಇಲ್ಲ ಸಿಕ್ಸ್ ಮಂತ್ಸ್ ಕೊಡ್ತಾರೆ.
ಹಾ
ಫಸ್ಟ್ ಟೈಮ್ ಮೂರು ವರ್ಷದ್ದು
ಸರ್, ಮೂರು ವರ್ಷ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಯಾವ್ದೋ ಸುಮ್ಮನೆ ಮಾತಲ್ಲಿ ಹೇಳ್ತಾ ಇಲ್ಲ.
ಹಾಂ
ವಿತ್ ಇನ್ವಾಯ್ಸ್ ಅಲ್ಲೇನೆ ಮೂರು ವರ್ಷ ವಾರಂಟಿ, ತರ್ಟಿ ತೌಸಂಡ್ ಕಿಲೋಮೀಟರ್ ಅಂತ ಮೆನ್ಷನ್ ಮಾಡ್ಕೊಡ್ತೀವಿ. ಇದಕ್ಕೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಒಂದೇ, ಮೇಂಟೆನೆನ್ಸ್ ನಮ್ಮ ಹತ್ರ ಮಾಡ್ಬೇಕಷ್ಟೇ, ಇಲ್ಲ ಶೋರೂಮ್ ಅಲ್ಲಿ ಮಾಡ್ಬೇಕು.
ಓಕೆ
ಎರಡರಲ್ಲಿ ಒಂದ್ ಮಾಡಿ ಅಷ್ಟೇನೆ. ಮಿಕ್ಕಿದ್ದೆಲ್ಲ ಯಾರು ಕರ್ಕೊಂಬಂದ್ ಚೆಕ್ ಮಾಡ್ತೀರಾ ಮಾಡ್ಕೊಳ್ಳಿ.
Sir, Renault Kwid R X T two thousand sixteen model, top end ಗಾಡಿ. ಅದ್ರಲ್ಲಿ ನಿಮಗೆ ಆಟೋಮೆಟಿಕ್ ಗಾಡಿ ಸರ್.
ಹ್ಞೂ
ಮ್ಯಾನ್ಯುವಲ್ ಗಾಡಿ ರೇಟ್ ನಿಮಗೆ ಆಟೋಮೆಟಿಕ್ ಗಾಡಿ ಕೊಡ್ತೀನಿ ಸರ್. ಬರೀ ತ್ರೀ ಲ್ಯಾಕ್ ಟ್ವೆಂಟಿ ಫೈವ್ ತೌಸಂಡ್ಗೆ ಸಿಕ್ಸ್ಟೀನ್ ಮಾಡಲ್ ಆಟೋಮೆಟಿಕ್ ಕ್ವಿಡ್ ಕೊಡ್ತೀನಿ ಸರ್.
ಇದಕ್ಕೂ ಕೂಡ ಐವತ್ತು ಸಾವಿರ ಡೌನ್ ಪೇಮೆಂಟೆ.
ಖಂಡಿತ ಆರಾಮಾಗಿ ಮಾಡ್ಬೋದು ನೀವು.
Okay, next sir.
Sir, ಲೋನ್ಗೆಲ್ಲ ನೀವು ಪ್ರೊಫೈಲ್ ಚೆನ್ನಾಗಿರ್ಬೇಕು, ಬ್ಯಾಂಕ್ ಟ್ರಾನ್ಸಾಕ್ಷನ್ ಚೆನ್ನಾಗಿರ್ಬೇಕು. ಸಿಬಿಲ್ ಚೆನ್ನಾಗಿಲ್ಲ ಅಂದ್ರೆ ದಯವಿಟ್ಟು ಬರಕ್ಕೆ ಹೋಗ್ಬೇಡಿ. ಸಿಬಿಲ್ ಎಲ್ಲ ಚೆನ್ನಾಗಿರ್ಬೇಕು, ತಗೊಂಬನ್ನಿ, ನಾನು ಲೋನ್ ಮಾಡಿ ಕೊಡ್ತೀವಿ.
Okay, next sir.
Sir, seven seater ಅಲ್ಲಿ ಏನಾದರೂ ಲೋ ಬಜೆಟ್ ಅಲ್ಲಿ ಗಾಡಿ ನೋಡ್ತಾ ಇದ್ದೀರಾ? ಬರೀ ತ್ರೀ ಲ್ಯಾಕ್ ಥರ್ಟಿ ತೌಸಂಡ್ಗೆ ಸೆವೆನ್ ಸೀಟರ್ ಗಾಡಿ, ಡೀಸೆಲ್ ಗಾಡಿ ಕೊಡ್ತೀನಿ ಸರ್, ತಗೊಂಡು ಹೋಗ್ಬೋದು.
ಓಕೆ, ಯಾವುದು ಸರ್ ಗಾಡಿ ಇದು?
Captiva sir, Chevrolet Captiva, ಹೌದು sir.
Captiva. Owner sir?
Sir, owner second owner ಬರುತ್ತೆ ನಿಮಗೆ. ಮೂರು ವರ್ಷ ಇಂಜಿನ್ ವಾರಂಟಿ ಸಮೇತ ಗಾಡಿ ಕೊಡ್ತೀನಿ sir. A to Z recorded ಗಾಡಿ ನಿಮಗೆ.
ಸರ್ ಹದಿನೈದು ಮೈಲೇಜ್ ಬರೋ ಗಾಡಿ ಬೇಡ, ಹದಿನಾರು ಬೇಡ ಸರ್, ಇಪ್ಪತ್ತು ಮೈಲೇಜ್ ಬರೋ ಗಾಡಿ ಬಗ್ಗೆ ಡೀಟೇಲ್ ಕೊಡಿ ಸರ್.
ಸರ್, ಇಪ್ಪತ್ತು ಬರೋದು. Model two thousand thirteen, petrol manual transmission vehicle. ಎಂಬತ್ತು ಸಾವಿರ ಗಾಡಿ ಓಡಿದೆ ವಿತ್ ರೆಕಾರ್ಡೆಡ್. ವಿತ್ ಏನಂತ ಅಂದ್ರೆ ಸರ್, ಹತ್ತಿಪ್ಪತ್ತು ಸಾವಿರ ಕಮ್ಮಿ ಸಿಗ್ಬೋದು ಮಾರ್ಕೆಟ್ ಅಲ್ಲಿ. ತಗೊಂಡು ಇಪ್ಪತ್ನಾಲ್ಕು ಸರಿ ಮನೆ ಗ್ಯಾರೇಜ್ಗೆ ಮನೆಗೂ ಅಲಿಬಾರ್ದು. ತಗೋಬೇಕಾದ್ರೆ ಚೆನ್ನಾಗಿರೋದು ತಗೊಳ್ಳೋಣ. ಬ್ರ್ಯಾಂಡೆಡ್ ಅನ್ಬ್ರ್ಯಾಂಡೆಡ್ ಅಂತ ಹೇಳ್ತಾರೆ ಗೊತ್ತಾ, ಆ ತರ ತಗೋಬೇಕಾದ್ರೆ ಚೆನ್ನಾಗಿರೋದು ತಗೋಬಿಟ್ರೆ ಬೆಸ್ಟು, ತಲೆನೋವು ಇರಲ್ಲ. ಬರೀ ಎರಡು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ, ಅದರಲ್ಲೂ ಕಮ್ಮಿ ಮಾಡ್ಕೊಡ್ತೀನಿ. ಬ್ರ್ಯಾಂಡೆಡ್ ಅಂದ್ಬಿಟ್ಟು ಏನು ಕ- ಜಾಸ್ತಿ ಪ್ರೈಸ್ ಕೊಡಲ್ಲ ಸರ್. ಮಾರ್ಕೆಟಲ್ಲಿ ಏನು ಪ್ರೈಸ್ ಇರುತ್ತೆ ಅದೇ ಪ್ರೈಸ್ ಕೊಡೋಣ.
ಹ್ಯುಂಡೈ ಇಯಾನ್ ಯಾರ್ಯಾರು ಹುಡುಕ್ತಾ ಇದ್ದೀರಾ, ಬೇಗ ಬೇಗ ಫೋನ್ ಮಾಡ್ಬೋದು sir. Skoda.
Sir, Skoda Fabia ನಿಮಗೆ two thousand eleven model petrol ಗಾಡಿ ನಿಮಗೆ. ಆಲ್ಮೋಸ್ಟ್ ನೀವು ಮಾರ್ಕೆಟ್ ವ್ಯಾಲ್ಯೂ ಚೆಕ್ ಮಾಡ್ಬೋದು. ಲೆವೆನ್ ಮಾಡಲ್ ನಿಮಗೆ ಫೋರ್ ಲ್ಯಾಕ್, ನಾಲ್ಕು ಲಕ್ಷವರೆಗೂ ಮಾರ್ತಾರೆ. ನಮ್ಮ ಹತ್ರ ಇದು ನಿಮಗೆ ಬರೀ three lakh twenty five thousand ಅಲ್ಲಿ ಮಾಡ್ಕೊಡ್ತೀನಿ. ಆಮೇಲೆ ಎಲ್ಲ ಗಾಡಿ ಪ್ರೈಸಸ್ ನಿಮಗೆ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡಿ ಕೊಡ್ತೀವಿ. With three years engine warranty ಸಮೇತ ಕೊಡ್ತೀವಿ. ಸೊ ಹೇಳಿದೀವಲ್ಲ, ಟೈಮ್ ಪಾಸ್ ಕಮೆಂಟ್ ಮಾಡೋರು ಟೈಮ್ ಪಾಸ್ ಕಮೆಂಟೇ ಮಾಡ್ಕೊಂಡಿರ್ತೀರ, ಗಾಡಿ ತಗೊಳ್ಳಲ್ಲ. ಹಂಡ್ರೆಡ್ ಪರ್ಸೆಂಟ್ ನೀವು ಪ್ರೈಸ್ ನೋಡ್ಕೊಳ್ಳಿ, ಬೇರೆ ಶೋರೂಮಿಂದ, ಬೇರೆ ಕಂಪ್ನಿಯಿಂದ ನಮ್ಮ ಪ್ರೈಸಿಂಗು. ಅದರ ಜೊತೆಗೆ ನಿಮಗೆ ವಾರಂಟಿ ಸಿಗುತ್ತೆ. ಎಲ್ಲ ಸರ್ಟಿಫೈಡ್ ವೆಹಿಕಲ್, ಶೋರೂಮ್ ಹಿಸ್ಟ್ರಿ ಸಮೇತ ನಿಮಗೆ ಗಾಡಿ ಸಿಗುತ್ತೆ.
ಓಕೆ, ಅಂದ್ರೆ ಬಂದು ಮಾತಾಡ್ಬೇಕು ಸರ್, ಮಾತುಕತೆ ಇಲ್ಲದೆ ವ್ಯಾಪಾರ ಅಂತೂ ಆಗೋದೇ ಇಲ್ಲ ಅಲ್ವಾ?
ಖಂಡಿ ಕ- ಖಂಡಿತ ಸರ್. ನಿಮ್ ಯೂಟ್ಯೂಬರ್ ಅವ್ರು ಇರ್ತಾರೆ, ಕಮೆಂಟ್ ನಿಮ್ ವಿಡಿಯೋ ಓಡ್ಬಾರ್ದು ಅಂತ ಕಮೆಂಟ್ ರಾಂಗ್ ನಂಗೆ ಕಮೆಂಟ್ ಹಾಕ್ತಾರೆ ಅಲ್ಲ.
ಓಕೆ, ಸೊ ಇರ್ಬೋದು ಸರ್,
ಸೊ ಕಮೆಂಟ್ ಬೇಸಿಸ್ ಮೇಲೆ ಯಾವ್ದೋ ಮೈಂಡ್ ಫಿಕ್ಸ್ ಮಾಡ್ಕೋಬೇಡಿ. ಖಂಡಿತ ಒಂದ್ಸರಿ I N D cars visit ಮಾಡಿ. ಇಲ್ಲಾಂದ್ರೆ ನಾನು ಗೂಗಲ್ ರಿವ್ಯೂ ಹೋಗಿ ಗೂಗಲ್ ರಿವ್ಯೂ ಚೆಕ್ ಮಾಡ್ಕೊಳ್ಳಿ. ಇನ್ಸ್ಟಾ ಹೋಗಿ ಡೆಲಿವರಿ ಕೊಟ್ಟಿರೋ ವಿಡಿಯೋ ನೋಡಿ, ಅದರಲ್ಲಿ ಮಾತಾಡಿರೋ ಕಸ್ಟಮರ್ನ ನೋಡಿ, ನಾವು ಯಾವ ಥರ ಸರ್ವಿಸ್ ಕೊಡ್ತೀವಿ ಅಂತ ನಿಮ್ಗೊಂದು ಐಡಿಯಾ ಬರುತ್ತೆ.
ಖಂಡಿತ ಸರ್. ಸರ್ ಆಗ್ಲಿಂದ ಬರೀ ಹ್ಯಾಚ್ ಬ್ಯಾಗೆ ತೋರಿಸ್ತಾ ಇದ್ದೀರಾ ಸರ್, ಸೆಡನ್ ಬೇಕು ನನ್ನ ಸಬ್ಸ್ಕ್ರೈಬರ್ಗೆ ಖುಷಿಯಾಗ ಒಂದು ಗಾಡಿ ತೋರಿಸಿ ಸರ್ ಮತ್ತೆ.
ಸರ್, ಸಡನ್ ಅಂತ ಅಂದ್ರೆ ನೀವು ಮಾರ್ಕೆಟಲ್ಲಿ ನಂಬರ್ ಒನ್ ಇಂಜಿನ್ ಹೋಂಡಾ.
ಹೌದು.
ಹೋಂಡಾ ಇಂಜಿನ್ಗೆ ನಿಮಗೆ ಗಾಡಿ Honda City demand vehicle ಮಾರ್ಕೆಟಲ್ಲಿ, with recorded vehicle, hundred percent accident free, two thousand ten model ಗಾಡಿ.
ಹ್ಞೂ
ಎಸ್ ವೇರಿಯಂಟ್ ಬರುತ್ತೆ ನಿಮಗೆ. ಎಪ್ಪತ್ತು ಸಾವಿರ ಗಾಡಿ ಓಡಿದೆ.
ಈ ಗಾಡೀಲಿ ಕಂಪ್ಲೀಟ್ ಎಲ್ಲ ಲೋಡೆಡ್ ಬರುತ್ತೆ ನಿಮಗೆ. Dual air bag, A B S, A C, power steering, power window, inbuilt system, steering adjustable, central locking ಎಲ್ಲ ಬರುತ್ತೆ ಗಾಡೀಲಿ.
Okay.
ನಿಮ್ಗೆ ಈ ಗಾಡಿನ ಬರೀ ಮೂರು ಲಕ್ಷದ ನಲವತ್ತೊಂಬತ್ತು ಸಾವಿರ ರೂಪಾಯಿಗೆ ಮಾಡ್ಕೊಡೋಣ sir.
Okay, three lakh forty nine ತೌಸಂಡ್ಗೆ ಓಕೆ, ಗಾಡಿ ನೀವು ನೋಡ್ತಾ ಹೋದ್ರೆ ಯಾವ ರೀತಿ ಕ್ಲಾಸ್ ಕಂಡೀಷನ್ ಇರುತ್ತೆ ಅಂತ ಕಂಪೇರ್ ಮಾಡ್ಕೊಳ್ರಿ.
ಮಾಡ್ಕೊಡೋಣ.
ಬೇರೆ ಶೋರೂಮ್ದು ವಿಡಿಯೋಸ್ ಮಾಡಿದ್ದೀವಿ, ಬೇರೆ ಸ್ಟೇ ಇದು ಬೇರೆ ಸಿಟಿಲೂ ಕೂಡ ವಿಡಿಯೋ ಮಾಡಿದ್ದೀವಿ. ನಿಮ್ಗೆ ಒಳ್ಳೆ ಪ್ರೈಸ್ ಅಂತ ಅನ್ಸುತ್ತಾ ತಡನೆ ಮಾಡಬೇಡಿ, ಬೇಗ ಬೇಗ ಕರೆ ಮಾಡಿ ಇದನ್ನು ಕೂಡ ನೀವು ಬುಕ್ ಮಾಡ್ಕೋಬಹುದು.
ಸರ್, ಮೈನ್ ಥಿಂಗ್ ಏನು ಅಂತ ಅಂದ್ರೆ ನಿಮಗೆ ಸಿಗೋದು ವಾರಂಟಿ.
ಹ್ಮ್
ಯಾರು ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಕೊಳ್ಳಿ, ವಾರಂಟಿ ಸಿಗಲ್ಲ. ಇವತ್ತು ಇನ್ವಾಯ್ಸಲ್ಲಿ ಯಾರು ಕೊಡಲ್ಲ. ವಿತ್ ತ್ರೀ ಇಯರ್ಸ್ ವರೆಗೂ ಸರ್ವಿಸ್ ನಾವೇ ಕೊಡ್ತೀವಿ ಆ ಗಾಡಿಗೆ ಕಂಪ್ಲೀಟ್ ಏನ್ ಬೇಕಾದ್ರೂ. ಬಟ್ ಫಸ್ಟೇ ಸರ್ವಿಸ್ ಫ್ರೀ ಆಫ್ ಕಾಸ್ಟ್ ಇರುತ್ತೆ, ಮಿಕ್ಕಿದ್ದೆಲ್ಲ ಚಾರ್ಜಬಲ್ ಇರುತ್ತೆ. ಆ ಚಾರ್ಜಸ್ ಅಲ್ಲೂ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದೀವಿ ನಾವು. ನಿಮಗೆ ಮಾರ್ಕೆಟ್ ಹೊರಗಡೆ ಚೆಕ್ ಮಾಡಿದ್ರು ಈ ಸರ್ವಿಸ್ ವರ್ತ್ ಅನ್ನಿಸ್ಬೇಕು.
ಓಕೆ
ಇವತ್ತು ತಗೊಂಡೋದ್ರೆ ಮುಗ್ದೋಯ್ತು ಅನ್ನೋ ಕಾಲದಲ್ಲಿ ಮೂರು ವರ್ಷದವರೆಗೂ ಸರ್ವಿಸ್ ಕೊಡೋಣ.
ಓಕೆ next
ಸರ್. Nissan ಸನ್ನಿ ನಿಮಗೆ two thousand twelve model, top end ಗಾಡಿ, ಮ್ಯಾಗ್ ವೀಲ್, ಏರ್ ಬ್ಯಾಗ್ ಎಲ್ಲ ಬರುತ್ತೆ. ಅದರಲ್ಲಿ ಡೀಸೆಲ್ ಸರ್ ಗಾಡಿ.
ಹ್ಮ್
ಸರ್, ನಿಮಗೆ ಮಾರ್ಕೆಟ್ ಚೆಕ್ ಮಾಡ್ಬೋದು, ನಿಮಗೆ ಟ್ವೆಲ್ ಮಾಡಲ್ ಮೂರುವರೆ ಲಕ್ಷ ಮೇಲೆ ಇದೆ. ಬರೀ ಟೂ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ ಗಾಡಿ ಕ್ಲೋಸ್ ಮಾಡಿ ಕೊಡ್ತೀನಿ sir.
Okay, two lakh eighty five thousand, ಎರಡು ಲಕ್ಷದ ಎಂಬತ್ತೈದು ಸಾವಿರಕ್ಕೆ Nissan Sunny. Next sir.
Sir, two thousand fifteen model, Elegance top end, mag wheel, air bag, A B S, cruise control ಎಲ್ಲ ಆಪ್ಷನ್ ಬಂದ್ಬಿಡುತ್ತೆ ನಿಮಗೆ ಸ್ಕೋಡಾ ರಾಪಿಡ್.
ಹ್ಮ್
ಅದರಲ್ಲಿ ನಿಮಗೆ ಆಟೋಮೆಟಿಕ್ ಪೆಟ್ರೋಲ್ ಸರ್.
ಆಟೋಮೆಟಿಕ್.
ಹೌದು, ಆರೂವರೆ ಲಕ್ಷ ಮೇಲೆ ಮಾರ್ಕೆಟ್ ಪ್ರೈಸ್ ಇದೆ. ಫೈವ್ ಲ್ಯಾಕ್ ಫಾರ್ಟಿ ಫೈವ್ ತೌಸಂಡ್ಗೆ ಫೈನಲ್ ನಲ್ಲಿ ಕ್ಲೋಸ್ ಮಾಡಿ ಕೊಡ್ತೀನಿ sir ಇದು.
Okay, five lakh forty five thousand, ಐದು ಲಕ್ಷದ ನಲವತ್ತೈದು ಸಾವಿರಕ್ಕೆ. Next sir.
Sir, two thousand fourteen model, manual variant, Honda City ನಿಮಗೆ. ಸೊ ಮಾರ್ಕೆಟ್ ಅಲ್ಲಿ ಚೆಕ್ ಮಾಡ್ಬೋದು, ಆರೂವರೆ ಮೇಲೆ ಇದೆ. ಈ ಗಾಡಿ ನಿಮ್ಮ ಹತ್ರ ಎಲ್ಲ ರಿಕಾರ್ಡೆಡ್ ಹಿಸ್ಟ್ರಿ ಇರೋ ಗಾಡಿ ನಿಮಗೆ ಬರೀ ಫೈವ್ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ ಕ್ಲೋಸ್ ಮಾಡಿ ಕೊಡ್ತೀನಿ sir.
Okay, five lakh eighty five thousand, ಐದು ಲಕ್ಷದ ಎಂಬತ್ತೈದು ಸಾವಿರ. Next sir.
ಹೌದು ಸರ್. ಇನ್ ಕೇಸ್ ಏನಾದ್ರೂ ನಿಮಗೆ ಸೆಡಾನ್ ಅಲ್ಲಿ ಒಳ್ಳೆ ಮೈಲೇಜ್ ಡೀಸೆಲ್ ಗಾಡಿ ಒಂದ್ ಇಪ್ಪತ್ತೈದು ಬರೋ ಮೈಲೇಜ್ ಬೇಕಂದ್ರೆ ಫೋರ್ಡ್ ಫಿಯೆಸ್ಟಾ ಹೋಗ್ಬೋದು ಸರ್.
ಹ್ಮ್ ಓಕೆ
ಬೇಡ ಅಂದ್ರೆ ನಿಮ್ಗೆ ಇಪ್ಪತ್ತೈದುವರೆಗೂ ನಿಮ್ಗೆ ಮೈಲೇಜ್ ಬರುತ್ತೆ ಸರ್. ಫೋರ್ಡ್ ಫಿಯೆಸ್ಟಾ ಡೀಸೆಲ್ ಗಾಡಿ ನಿಮ್ಗೆ ಎಲ್ಲ ತರ ಆಪ್ಷನ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಟಾಪ್ ಎಂಡ್ ಗಾಡಿ ನಿಮ್ಗೆ ಸರ್. ಫೋರ್ಟೀನ್ ಮಾಡಲ್ ಗಾಡಿ ನಿಮ್ಗೆ ಆಲ್ಮೋಸ್ಟ್ ಮಾರ್ಕೆಟ್ ವ್ಯಾಲ್ಯೂ ನಿಮ್ಗೆ ಐದು ಲಕ್ಷವರೆಗೂ ಇದೆ. ನಾಲ್ಕು ಲಕ್ಷ ಮೂವತ್ತೈದು ಸಾವಿರಕ್ಕೆ ನಾನು ಗಾಡಿ ಕ್ಲೋಸ್ ಮಾಡಿ ಕೊಡ್ತೀನಿ sir.
Okay, four lakh thirty five thousand, ನಾಲ್ಕು ಲಕ್ಷದ ಮೂವತ್ತೈದು ಸಾವಿರಕ್ಕೆ. Next Sir, Skoda Laura.
ಹೌದು sir. Sir, Skoda Laura two thousand twelve model, single owner, Elegance top end ನಿಮ್ಗೆ.
ಹ್ಮ್ ಹ್ಮ್
ಗಾಡಿ ನಿಮ್ಗೆ ಆರು ಲಕ್ಷ ಇದೆ ಮಾರ್ಕೆಟ್ ವ್ಯಾಲ್ಯೂ. ನಮ್ಮ ಹತ್ರ ಬರೀ ಫೋರ್ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
ಪೆಟ್ರೋಲ್ ವೇರಿಯಂಟ್ ಬೇರೆ, ಮೇಂಟೆನೆನ್ಸ್ ಕಡಿಮೆ.
ಪೆಟ್ರೋಲ್ ಕಡಿಮೆ
ಓಕೆ, ಮತ್ತೊಂದು ಸ್ಕೋಡಾ ರ್ಯಾಪಿಡೋ ಸರ್.
ಸರ್. ಮತ್ ಇದು two thousand thirteen model, petrol variant, Ambition variant ನಿಮಗೆ ಸ್ಕೋಡಾ ರಾಪಿಡೋ ಸರ್.
ಹಾಂ ಹಾಂ
ಈ ಗಾಡಿ ನಿಮಗೆ ಬರೀ ಫೋರ್ ಲ್ಯಾಕ್ ಸಿಕ್ಸ್ಟಿ ಫೈವ್ ತೌಸಂಡ್ಗೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
ಓಕೆ, ನಾಲ್ಕು ಲಕ್ಷದ ಅರವತ್ತೈದು.
ಸೊ ಎಲ್ಲ ಗಾಡಿ ಪ್ರೈಸಸ್ ಬೇಡ ಅಂದ್ರೆ ನಿಮಗೆ ಐವತ್ತಿಂದ ಒನ್ ಒನ್ ಲಕ್ಷ ಕಮ್ಮಿ ಕೊಡ್ತಾ ಇದೀನಿ. ಫೋನಲ್ಲಿ ಮನೆಯಲ್ಲಿ ಕುತ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ನಮ್ಮ ಪ್ರೈಸಿಂಗ್ ನೋಡ್ತಾ ಇದ್ದೀರಾ, ಫೋನ್ ಎತ್ಕೊಳ್ಳಿ, ಗಾಡಿ ಮಾಡಲ್ ಪ್ರೈಸಿಂಗ್ ಹಾಕಿ ನಿಮಗೆ car twenty four spin other showroom ಎಲ್ಲಿ ಬೇಕಾದ್ರೂ ನೋಡಿ, ನಮ್ಮ ಪ್ರೈಸಿಂಗ್ ಅವ್ರ ಕಮ್ಮಿ ಪ್ರೈಸಿಂಗ್ ಐವತ್ತು ಸಾವಿರದಿಂದ ಒನ್ ಒನ್ ಲಕ್ಷ ನಮ್ಮ ಹತ್ರ ಕಮ್ಮಿಗೆ ಸಿಗುತ್ತೆ ಸರ್. ಓಪನ್ ಆಗಿ ಚಾಲೆಂಜ್ ಮಾಡ್ತೀನಿ ಸರ್.
ಕಂಪೇರ್ ಮಾಡ್ಕೊಂಡೆ. ಓಕೆ, ಕಂಪೇರ್ ಮಾಡ್ಕೊಂಡ್ರೆ ಅವ್ರಿಗೆ ಒಳ್ಳೇದಲ್ಲ.
ಆರಾಮಾಗಿ ಆರಾಮಾಗಿ ಖಂಡಿತ.
Next sir, Maruti Suzuki S X four.
S X four Z X I top end sir ಇದು. ಟೂ ತೌಸಂಡ್ ಟೆನ್ ಮಾಡಲ್ ಗಾಡಿ ನಿಮಗೆ. ಗಾಡಿ ಎಕ್ಸ್ಟ್ರಾ ಕ್ಲಾಸ್ ಇದೆ ನಿಮಗೆ with automatic S X four ಅಲ್ಲಿ ಸರ್.
ಹ್ಞೂ
ಗಾಡಿ ನಿಮಗೆ three eighty five three seventy five market selling price ಇದೆ. ಟೂ ಲ್ಯಾಕ್ ನೈಂಟಿ ತೌಸಂಡ್ಗೆ ಗಾಡಿ ಕೊಡ್ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್, ತಗೊಂಡೋಗ್ಬೋದು.
Okay, two lakh ninety thousand, ಎರಡು ಲಕ್ಷದ ತೊಂಬತ್ತು ಸಾವಿರಕ್ಕೆ, ಅದು ಕೂಡ ಟಾಪ್ ಎಂಡ್.
ಹೌದು ಹೌದು ಸರ್, ಹೌದು sir, ಹೌದು sir.
Next sports variant ಕೂಡ ಇದೆ, ಇದ್ರ ಬಗ್ಗೆ Detail sir.
Sports variant Grand i ten sir ಇದು.
ಹಾಂ
ಸೊ ಸುಮಾರು ಜನ ಗ್ರ್ಯಾಂಡ್ ಐಟೆನ್ ಕೇಳ್ತಾರೆ. ಅದು two thousand fourteen model sir ಇದು. ನಾರ್ಮಲ್ ಥರ್ಟೀನ್ ಫೋರ್ಟೀನ್ ನಾರ್ಮಲ್ ಐಟೆನ್ ಇರುತ್ತಲ್ಲ, ಆ ರೇಟಲ್ಲಿ ನಿಮಗೆ ಗ್ರ್ಯಾಂಡ್ ಐಟೆನ್ ಕೊಡ್ತಾ ಇದ್ದೀನಿ ಸರ್.
Grand i ten.
ಹೌದು, ಫೋರ್ಟೀನ್ ಮಾಡಲ್ ಬರೀ ಫೋರ್ ಲ್ಯಾಕು ಸಿಕ್ಸ್ಟಿ ಫೈವ್ ತೌಸಂಡ್ಗೆ ಕ್ಲೋಸ್ ಮಾಡಿ ಕೊಡ್ತೀನಿ sir.
Okay, four lakh sixty five thousand, ನಾಲ್ಕು ಲಕ್ಷದ ಅರವತ್ತೈದು ಸಾವಿರಕ್ಕೆ. ಇದಕ್ಕೆಲ್ಲ ಏನು sir down payment?
Sir down payment ಹೇಳ್ತಾ ಇದೀನಲ್ಲ, ನಿಮ್ ಪ್ರೊಫೈಲ್ ಚೆನ್ನಾಗಿದ್ರೆ ನೀವು ಸ್ಯಾಲ್ರಿಡ್ ಇದ್ರೆ ಜೀರೋ ಡೌನ್ ಪೇಮೆಂಟು ಮಾಡ್ತೀವಿ. ಸ್ಯಾಲ್ರಿಡ್ ಇಲ್ಲ, ಟ್ರಾನ್ಸಾಕ್ಷನ್ ಚೆನ್ನಾಗಿದೆಯಾ, ಸ್ವಂತ ಮನೆ ಇದೆಯಾ, ಐವತ್ತು ಸಾವಿರ ಮಾಡಿ. ಅಥವಾ ಸ್ವಂತ ಮನೆ ಇಲ್ಲ, ಟ್ರಾನ್ಸಾಕ್ಷನ್ ಚೆನ್ನಾಗಿದೆಯಾ, ಒಂದ್ ಲಕ್ಷ ಮಾಡಿ.
ಓಕೆ
ಡಿಪೆಂಡ್ ನಿಮ್ಮ ಪ್ರೊಫೈಲ್ ಮೇಲೆ, ಏನ್ ಪ್ರೊಫೈಲ್ ಇರುತ್ತೋ ಆ ಥರ ನಾವು ಲೋನ್ ಮಾಡಿ ಕೊಡ್ತೀವಿ ಸರ್.
ಓಕೆ ಸರ್, ಏನು ಹೇಳಿ, ಈ ಜನರೇಷನ್ ಟೂ ಅಂತ ಬರೋದು ನ್ಯೂ ಶೇಪಲ್ಲಿ ಇರುತ್ತೆ, ಯೂನಿಕ್ ಸ್ಟೈಲಲ್ಲಿ ಇರುತ್ತೆ ಸರ್.
ಹಾ ಹಾ ಓಕೆ
ಅದರಲ್ಲಿ ಫೋರ್ಡ್ ಫಿಗೋ ಕೂಡ ಒಂದು ಜನರೇಷನ್ ಟು ಸರ್ ನನ್ನ ಹತ್ರ ಇತ್ತು. Mileage sir twenty twenty five sir, ಯಾರು ನಂಬೋದಿಲ್ಲ ಅಷ್ಟು ಮೈಲೇಜ್ ಬರೋಂಥ ಗಾಡಿ.
ಸರ್, ಅದ್ರ ಜೊತೆಗೆ ಇನ್ನೊಂದೇನು ಅಂದ್ರೆ ಸೇಫ್ಟಿ, ಬಿಲ್ಡ್ ಕ್ವಾಲಿಟಿ.
ಸೇಫ್ಟಿ, ಹೌದು
ಬಿಲ್ಡ್ ಕ್ವಾಲಿಟಿಲಿ ನಂಬರ್ ಒನ್. ಅದ್ರ ಜೊತೆಗೆ ರೋಡ್ ಗ್ರಿಪ್ ಆಗಲಿ ನಿಮಗೆ one forty to one sixty ಹೊಡೀಲಿ, ಗಾಡಿ ಶೇಕ್ ಆಗಲ್ಲ.
ಹೌದು.
ಗಾಡಿ ಒಳ್ಳೆ ಮೇಂಟೈನ್ ಮಾಡಿದ್ರೆ ಒಳ್ಳೆ ಮೈಲೇಜ್ ಜೊತೆಗೆ ಒಳ್ಳೆ ಸೇಫ್ಟಿ ಫೀಚರ್ಸ್ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ಇದರಲ್ಲಿ ನೀವು ನೋಡ್ಬೋದು, ನೀವು ಮಾರ್ಕೆಟಲ್ಲಿ ಇವತ್ತು ಟೂ ತೌಸಂಡ್ ಸೆವೆಂಟೀನ್ ಮಾಡಲ್ ಗಾಡಿ ಟೂ ಈ diesel variant titanium top end ಯಾವುದೇ ತಗೊಳಕ್ ಹೋಗ್ಲಿ ಸರ್, ಯಾವುದನ್ನು ಐದೂವರೆ ಆರು ಲಕ್ಷ ಕಮ್ಮಿ ಇಲ್ಲ.
ಹ್ಞೂ ಹೌದು.
ಆ ಬಜೆಟ್ಗಿಂತ ಕಮ್ಮಿ ಬಜೆಟ್ ಅಲ್ಲಿ ನಿಮ್ಗೆ ಒಳ್ಳೆ ವೇರಿಯಂಟ್ ಸಿಗ್ತದೆ ಅಂದ್ರೆ ಅದು ಫೋರ್ಡ್ ವಿಗೋನೆ.
ಹ್ಞೂ
Two thousand seventeen model single owner ಗಾಡಿ, ಟೈಟಾನಿಯಮ್ ಡೀಸೆಲ್ ಗಾಡಿ, ಬರೀ ಅರವತ್ತು ಸಾವಿರ ಓಡಿದೆ. ಇದರಲ್ಲಿ ಕಂಪ್ಲೀಟ್ ಟಾಪ್ ಎಂಡ್ ನೀವು ಯಾವ್ಯಾವ ತರ ಎಕ್ಸ್ಪೆಕ್ಟ್ ಮಾಡ್ತೀರಾ ಎಲ್ಲ ಆಪ್ಷನ್ಸ್ ಬರುತ್ತೆ. Mirror adjustable, indication, dual air bag, A B S ಪ್ರತಿ ಒಂದೂ ಬರುತ್ತೆ ಈ ಗಾಡಿ. ಇದಕ್ಕೆ ಬರೀ ಪ್ರೈಸ್ ಎಷ್ಟು ಕೊಡ್ಬೋದು? ನೀವು ನೀವು ಮಾಡಿದಿರಲ್ಲ ವಿಡಿಯೋಗಳನ್ನ ನಾಲ್ಕೈದು ಶೋರೂಮ್, ಅದ್ರ ಲೆಕ್ಕದಲ್ಲೇ ಹೇಳಿ ಸರ್ ಎಷ್ಟು ಕೊಡ್ಬೋದು
ಸರ್? ನಾನು ಫೋರ್ಟೀನ್ಗೆ ನಾನು ನಾಲ್ಕೂವರೆ ಕೊಟ್ಟಿದ್ದೆ ಆವಾಗಲೇ.
ಸರ್? ನೀವು ಫೋರ್ಟೀನ್ ನಾಲ್ಕೂವರೆ ಕೊಟ್ಟಿದ್ರಿ, ಇವತ್ತು ಸೆವೆಂಟೀನ್ ಮಾಡಲ್ ಕೊಡ್ತಾ ಇದ್ದೀನಿ. ನೆಗೋಷಿಯಬಲ್ ಪ್ರೈಸೇ ಇಲ್ಲ ಸರ್, ಒಂದೇ ಪ್ರೈಸು ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಗಾಡಿ ಟೈಟಾನಿಯಂ ಕೊಡ್ತೀನಿ ವಿತ್ ತ್ರೀ ಇಯರ್ಸ್ ವಾರಂಟಿ ಜೊತೆಗೆ.
ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ.
ಇಪ್ಪತ್ತೈದು ಸಾವಿರಕ್ಕೆ ಸೆವೆಂಟೀನ್ ಡೀಸೆಲ್ ಟೈಟಾನಿಯಂ ಕೊಟ್ಬಿಡೋಣ.
ಓಕೆ, ಸೂಪರ್ ಸರ್. ಜೊತೆಗೆ ಸರ್ ನೆಕ್ಸ್ಟು?
ನೆಕ್ಸ್ಟ್ ಬಂದು I twenty sir, ನಿಮಗೆ two thousand fifteen model single owner.
ಹ್ಞೂ ಹ್ಞೂ
Actually ಇದು customer vehicle, Direct customer ಇಂದ ಕೊಡಿಸ್ತೀನಿ, ನಾವು ಕಮಿಷನ್ ತಗೋತೀವಿ ಇದರಲ್ಲಿ.
okay. ಹ್ಞೂ
ಡೈರೆಕ್ಟ್ ಕಸ್ಟಮರ್ ಸಿಟ್ಟಿಂಗ್ ಕೊಟ್ಟು ಮಾತಾಡೋಣ. Sports variant, single air bag ಬರುತ್ತೆ, ಎ ಬಿ ಎಸ್ ಬರುತ್ತೆ, ಪೆಟ್ರೋಲ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್ ಗಾಡಿ ಇದು. ಇದನ್ನ ಬರೀ ಬಂದು ಐದೂವರೆ ಲಕ್ಷ ಕಸ್ಟಮರ್ ಕೋಟಿಂಗ್ ಕೊಟ್ಟಿದ್ದಾರೆ. ಡೈರೆಕ್ಟ್ ಆಗಿ ಮಾತಾಡಿಸ್ತೀನಿ, ಏನಾಗುತ್ತೆ ಬೆಸ್ಟ್ ಮಾಡ್ಕೊಡೋಣ.
ಓಕೆ, ಮಾತಾಡಿದ್ರೆ ನಾಲ್ಕೂವರೆಗೂ ಆಗ್ಬೋದಲ್ಲ sir?
No issue, no idea sir. ನೀವು ಮುಂದೆ ಕೊಡೋರು ಅವರು ಇಷ್ಟು, ಇದು ತಗೊಳ್ಳೋರು ಇವ್ರುಂಟು, ಅವ್ರ ಇಷ್ಟ, ಅದು ಏನಾರ ಮಾಡ್ಬೋದು ಸರ್.
ಅಂದರೆ ಮಾತಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ನೆಕ್ಸ್ಟ್ ಸರ್.
ಇದು ಬಂದು Toyota Etios single owner, petrol manual transmission vehicle ಗಾಡಿ ಇದು. ಬರೀ ಎಪ್ಪತ್ತು ಸಾವಿರ ಗಾಡಿ ಓಡಿದೆ, ಫುಲ್ಲಿ ಲೋಡೆಡ್ ಬರುತ್ತೆ. ಈ ಗಾಡಿನ ಬಂದು ನಿಮ್ಗೆ ಬರೀ three lakh seventy five thousand ಹೇಳ್ತಾ ಇದೀವಿ, ಮುಂದೆ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಸರ್.
ಹ್ಞೂ ಹ್ಞೂ ಓಕೆ, ಮೂರು ಸರ್. ಈಗಿನ ಕಾಲದಲ್ಲಿ ಹೆಂಗಂದ್ರೆ ಎಲ್ಲರಿಗೂ ಪವರ್ ಬೇಕು ಸರ್, ದಮ್ಮು ದಮ್ ಇರಬೇಕು ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಟೂ ಲೀಟರ್ ಡೀಸೆಲ್ ಇಂಜಿನ್ ಇರೋಂಥದ್ದು, ಒಳ್ಳೆ ಮೈಲೇಜ್ ಬರುವಂಥದ್ದು, ಒಳ್ಳೆ ಕಂಡೀಷನ್ ಇರೋ ಕಾರ್ ಯಾವ್ದಿದೆ ಸರ್ ನಿಮ್ಮ ಹತ್ರ?
ಸ್ಕೋಡಾ ಲಾರಾ ನಡೆಯುತ್ತಾ?
ಪಕ್ಕ ಸರ್?
ಬನ್ನಿ ಸರ್, ಕ್ರೇಜ್ ಗಾಡಿ ಅದನ್ನು ಮ್ಯಾಟ್ ಫಿನಿಶಿಂಗ್ ಮಾಡಿಸಿದ್ದಾರೆ ಕಸ್ಟಮರ್.
ಹಾಂ ಹಾಂ ಇದೇನಾ?
ಹಾ, ಟೂ ಲೀಟರ್ ಇಂಜಿನ್ ಗಾಡಿ ಇದು, two thousand ten model diesel variant, second owner ಗಾಡಿ, ವಿತ್ ಟಾಪ್ ಎಂಡ್ ಬರುತ್ತೆ, ಎಲ್ಲ ಆಪ್ಷನ್ ಬರುತ್ತೆ.
Okay. ಹ್ಞೂ
ಡೀಸೆಲ್ ಸಿಟಿಲೇ ನಿಮ್ಗೆ ಬೇಡ ಅಂದ್ರೆ ಹದಿನಾರರಿಂದ ಹದಿನೆಂಟು ಮೈಲೇಜ್ ಬರುತ್ತೆ, ಹೈವೇ ಇಪ್ಪತ್ತು ಬರುತ್ತೆ. ಟೂ ಲೀಟರ್ ಪವರ್ಫುಲ್ ಗೊತ್ತಲ್ಲ ನಿಮ್ಗೆ, ಜಟ್ಟು ಜಟ್ಟಿದ್ದಂಗೆ ಇರುತ್ತೆ ಗಾಡಿ ಬಗ್ಗೆ ಏನು ಮಾತಾಡಂಗೆ ಇಲ್ಲ. Lara diesel two litre engine ಗೊತ್ತಿರೋರ್ಗೆ ಅದ್ರ ರಿವ್ಯೂ ಚೆಕ್ ಮಾಡ್ಕೊಳ್ಳಿ, ಎಕ್ಸ್ಟ್ರಾ ಕ್ಲಾಸ್ ಇರುತ್ತೆ. ಪ್ರೈಸಿಂಗ್ ಎಷ್ಟರಲ್ಲಿ ಇರ್ಬೋದು?
ಹೇಳಿ ಸರ್, ನಿಮ್ಮದು ಪ್ರೈಸು ನಾನು ಗೆಸ್ ಮಾಡೋಕ್ಕಾಗಲ್ಲ, ಒಳ್ಳೆ ಪ್ರೈಸಲ್ಲಿ ಹೇಳ್ತಾ ಇದ್ದೀರಾ.
ಸರ್ ಬರೀ ಎರಡು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ ಗಾಡಿ ಕೊಡೋಣ ಸರ್.
ಓಕೆ
ವಿತ್ ವಾರಂಟಿ ಸಮೇತ, ವಿತ್ ಯಾವ ಮೆಕ್ಯಾನಿಕ್ ಬೇಕಾದ್ರೂ ಕರ್ಕೊಬನ್ನಿ, ಚೆಕ್ ಮಾಡಿ ಗಾಡಿ ತಗೊಂಡೋಗಿ.
okay two lakh eighty five ತೌಸಂಡ್ಗೆ ಅದು ಕೂಡ ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಇರುವಂಥ ಕಾರು. ನೋಡಿ, ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಖಂಡಿತವಾಗಿ ಕರೆ ಮಾಡ್ಬೋದು. ದಮ್ಮಿರೋ ಕಾರ್ ಬೇಕಾ? ಸೊ ಬೇಗ ಬೇಗ ಕರೆ ಮಾಡಿ. Next sir.
K U V hundred ನಾರ್ಮಲ್ ಆಗಿ ಕೆ ಏಯ್ಟ್ ಇದು ಟಾಪ್ ಎಂಡ್.
ಹಾಂ
ಬೇಸಿಕ್ ಆದ್ರೆ ನಿಮಗೆ ಕಮ್ಮಿ ಕಮ್ಮಿಗೂ ಸಿಗುತ್ತೆ, ಮೂರು ಮೂರುವರೆ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ.
ಹೌದು.
ಇದು ಬಂದು ಕೆ ಏಯ್ಟ್ ಟಾಪ್ ಎಂಡ್. ಈ ವೆಹಿಕಲ್ ಅಲ್ಲಿ ಎರಡು ವೆಹಿಕಲ್ ಇದೆ, ಸೇಮ್ ವೆಹಿಕಲ್ ವೈಟನ್ನೇ, ಎರಡು ಟಾಪ್ ಎಂಡ್ ಗಾಡಿ.
ಹ್ಞೂ ಓಕೆ,
ಈ ಎರಡರಲ್ಲಿ ಯಾವ್ದಾರು ತಗೊಳ್ಳಿ ಸರ್, ನಾಲ್ಕು ಲಕ್ಷ ನಲ್ವತ್ತೈದು ಸಾವಿರ ರೂಪಾಯಿಗೆ fully top end, fully option, diesel manual transmission vehicle ಗಾಡಿ ಕೊಡೋಣ ಸರ್.
ಮಾಡಲ್ ಯಾವ್ದಂದ್ರೆ ಇದು?
Two thousand sixteen single owner ಗಾಡಿಗಳು, ಓಡಿರೋದು ಅರವತ್ತರಿಂದ ಎಪ್ಪತ್ತು ಸಾವಿರ.
Owner ಓಡಿರೋ ಸರ್ ಅದು? Okay, next sir.
Sir Corolla Altis ಕಮ್ಮಿ ಬಜೆಟ್ ಅಲ್ಲಿ ಒಳ್ಳೆ ಪವರ್ಫುಲ್, ಒಳ್ಳೆ ಇಂಜಿನ್, ಒಳ್ಳೆ ಸ್ಟೇಟಸ್ ಗಾಡಿ ಇದು.
ಹಾಂ
ಇದರಲ್ಲಿ ನಿಮಗೆ one point eight C C engine ಬರುತ್ತೆ ಗಾಡಿ.
ಹ್ಞೂ ಹ್ಞೂ
ಇದರಲ್ಲಿ ಫುಲ್ಲಿ ಲೋಡೆಡ್ ಬರುತ್ತೆ. Air bag, A B S, A C, power steering, power window, inbuilt system, steering adjustable, mirror adjustable and central locking, mag wheel, fog light ಎಲ್ಲ ಬರುತ್ತೆ ಸರ್. ಕಂಪ್ಲೀಟ್ ಲೋಡೆಡ್ ವೆಹಿಕಲ್ ನಿಮಗೆ ಗಾಡಿ.
ಹ್ಞೂ
ಇದನ್ನ ಬರೀ ಮೂರುವರೆ ಲಕ್ಷಕ್ಕೆ ಗಾಡಿ ಮಾಡ್ಕೊಡೋಣ ಸರ್.
ಮೂರುವರೆ ಲಕ್ಷಕ್ಕೆ.
ಬರೀ ಮೂರುವರೆ ಲಕ್ಷಕ್ಕೆ ಗಾಡಿ ಮಾಡ್ಕೊಡೋಣ ಸರ್. ಅದು top end variant.
Okay, super sir. Actually Corolla ಆಲ್ಟಿಸ್ಗೆ separate fan base ಇರುತ್ತೆ, ಖಂಡಿತವಾಗಿ ಅವ್ರು ಖುಷಿ ಆಗುತ್ತೆ.
ಹೌದು ಸರ್. ಏನು ಅಂದ್ರೆ ಇದ್ರ ಇಂಜಿನ್ಗಳು, ಈ ಹೋಂಡಾ, ಈ ಟೊಯೋಟಾ ಕೊರೋಲಾ, ಇವೆಲ್ಲ ಇಂಜಿನ್ಗಳು ನಂಬರ್ ಒನ್.
ಹೌದು.
ನಿಮ್ಗೆ ಮೇಂಟೈನ್ ಮಾಡಿದ್ರೆ ಐದೈದು ಲಕ್ಷ, ಆರಾರು ಲಕ್ಷ ಗಾಡಿ ಇಂಜಿನ್ವರೆಗೂ ಯಾವುದೇ ತರ ತೊಂದರೆ ಕೊಡಲ್ಲ. ಶೀಲ್ಡ್ ಇರುತ್ತೆ, ವಿತ್ ತ್ರೀ ಇಯರ್ಸ್ ವಾರಂಟಿ ನಮ್ಮದೇ ಇರುತ್ತೆ. ನೀವು ಲೈಫ್ ಟೈಮ್ ಗಾಡಿ ಯೂಸ್ ಮಾಡಿದ್ರು ಹಾಳಾಗಲ್ಲ ಸರ್, ಇಷ್ಟು guarantee.
Okay, next sir.
Skoda Rapid ಸರ್, ಸ್ಕೋಡಾ ರ್ಯಾಪಿಡ್ ತುಂಬಾ ಕ್ರೇಜ್ ಇರುವಂತದ್ದು ಇವತ್ತಿನ ಮಾರ್ಕೆಟ್ ಅಲ್ಲಿ.
ಹಾಂ ಹಾಂ
ನಮ್ಮ ಹತ್ರ ಹತ್ತತ್ರ ಮೂರರಿಂದ ನಾಲ್ಕು ಗಾಡಿ ಇದಾವೆ.
ಹ್ಞೂ
ಐದು ಗಾಡಿ ಇದ್ದು ಅಲ್ಲೇ ಸೋಲ್ಡ್ ಔಟ್ ಆಗಿ ಮೂರು ಇದಾವೆ. ಅದರಲ್ಲೂ ಇವತ್ತೊಂದು ಸೋಲ್ಡ್ ಔಟ್ ಆಯ್ತು, ಇವತ್ತು ಸಂಜೆನೆ ಡೆಲಿವರಿ ಇದೆ. ಇನ್ನು ಉಳಿದಿರೋದೇ ಎರಡೇ ಗಾಡಿ, ಪೆಟ್ರೋಲ್ ಒಂದು, ಡೀಸೆಲ್ ಒಂದು.
ಓಕೆ
ಅದರಲ್ಲಿ ಇದೊಂದು two thousand twelve diesel manual transmission, Ambition plus ಗಾಡಿ ಇದು ಬಂದು ಕಂಪ್ಲೀಟ್ ಲೋಡೆಡ್ ಬರುತ್ತೆ ನಿಮಗೆ. Power steering, power window, inbuilt system, steering adjustable ಇಂದ ಹಿಡಿದು ಆ ಸೆಂಟ್ರಲ್ ಲಾಕಿಂಗು ಎಲ್ಲ ಬರುತ್ತೆ. A B S air bag ಬರಲ್ಲ ಗಾಡೀಲಿ. ಇದನ್ನ ಬಂದು ಫೈನಲ್ ಟು ಫೈನಲ್ ಮೂರು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ ಮಾಡೋಣ sir.
okay three lakh eighty five thousand.
Sir ಇವತ್ತು ಯಾವುದೇ ವಿಡಿಯೋದಲ್ಲಿ ನೋಡ್ಕೊಳ್ಳಿ ಸರ್, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ನಾಲ್ಕು ಲಕ್ಷದ ಒಳಗಡೆನೆ ಗಾಡಿಗಳು, ಮೂರು ಒಳಗಡೆ, ನಾಲ್ಕರ ಒಳಗಡೆ. ಇನ್ನು ಟ್ವೆಂಟಿ ಪರ್ಸೆಂಟ್ ಏನು ಟೆನ್ ಪರ್ಸೆಂಟ್ ಇದಾವೆ, ಅವು ಮಾತ್ರ ನಿಮಗೆ ಐದರಿಂದ ಆರು ಲಕ್ಷದ ಒಳಗಡೆ ಇದಾವೆ
ಓಕೆ, ಮತ್ತೆ ಇನ್ನೊಂದು ಸರ್, ನಾವು ಯಾವುದೇ ಕಾರ್ ಒಳಗಡೆ ಕೂತ್ಕೊಂಡು ನಾವು ಔಟ್ ಸೈಡ್ ನೋಡಿದ್ರು ಕೂಡ ಈ ಕಾರಲ್ಲಿ ಸಿಗುವಂಥ ಕ್ಲಿಯರ್ ವಿಷನ್ ಬೇರೆ ಯಾವ್ದ್ರಲ್ಲೂ ಸಿಗಲ್ಲ ಸರ್.
ಸರ್. ವಿಷನ್ ಜೊತೆಗೆ ಕಂಫರ್ಟ್, ನಿಮಗೆ ಬ್ಯಾಕ್ ಕಂಫರ್ಟ್ ಆಗಲಿ, ಫ್ರಂಟ್ ಕಂಫರ್ಟ್ ಆಗಲಿ, ನಿಮಗೆ ಗಾಡಿ ರೋಡ್ ರೋಡ್ ಕ್ಲಿಯರೆನ್ಸ್ ಆಗಲಿ ನಂಬರ್ ಒನ್ ಬರುತ್ತೆ.
ಹೌದು. ಹ್ಞೂ
ಅಂಡ್ ಗಾಡಿ ಹೋಂಡಾ ಬಗ್ಗೆ ನಾವು ಯಾವಾಗ್ಲೂ ಫ್ಯಾನ್ ಬೇಸೇ ಬೇರೆ ಸರ್.
ಹೌದು.
ಆ ಫ್ಯಾನ್ ಬೇಸಲ್ಲಿ ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್ ಗಾಡಿ, ಟಾಪ್ ಎಂಡ್ ವೇರಿಯಂಟ್ ಇದು ವಿ.
ಹ್ಞೂ ವಿ ವೇರಿಯಂಟು.
ನಮ್ಮ ಹತ್ರ ಆಲ್ಮೋಸ್ಟ್ ಎಲ್ಲ ಟಾಪ್ ಎಂಡ್ ವೇರಿಯಂಟ್ ಇರುತ್ತೆ. ಎಲ್ಲಾ ತರ ಬೇಸಿಕ್ ಅಮ್ಯುನಿಟೀಸ್ ಏನೇನು ಬರ್ಬೇಕು ಗಾಡೀಲಿ ಎಲ್ಲಾ ತರ ಆಪ್ಷನ್ ಸಿಗುತ್ತೆ.
ಪ್ರೈಸಿಂಗ್ ಡಿಫ್ರೆನ್ಸ್ ಇರುತ್ತೆ ಅಂದ್ರೆ ವೇರಿಯಂಟ್ಗಳಲ್ಲಿ ಡಿಫ್ರೆನ್ಸ್ ಸರ್. ಮಾರ್ಕೆಟಲ್ಲಿ ಓನರ್ಶಿಪ್ಪು, ಕಿಲೋಮೀಟರ್ಸು, ಅದ್ರ ಜೊತೆಗೆ ನಿಮಗೆ ಕ್ವಾಲಿಟಿ, ಗಾಡಿ ಹೆಂಗ್ ಕೊಡ್ತಾರೆ ಅದ್ರ ಮೇಲ್ಗಡೆ ಪ್ರೈಸಿಂಗ್ ಕಂಪ್ಯಾರಿಸೇಷನ್ ಇರುತ್ತೆ. ನಿಮಗೆ ಈ ವಿಡಿಯೋದಲ್ಲಿ ಏನೇ ಪ್ರೈಸಸ್ ಹೇಳ್ತಾ ಇದ್ರು ಮುಂದೆ ಬನ್ನಿ, ಗಾಡಿ ನೋಡಿ, ಕಂಪೇರ್ ಮಾಡಿ, ಪ್ರೈಸಿಂಗ್ ನೆಗೋಷಿಯೇಷನ್ ಇರುತ್ತೆ. ಒಂದರಲ್ಲೇ ಸ್ಟಿಕ್ ಆಗಿರಲ್ಲ.
ಹೌದು.
ನೀವು ಯಾವಾಗ್ಲೂ ವ್ಯಾಪಾರಕ್ಕೆ ಬಂದು ಕುತ್ಕೊಂಡ್ರಾಗಲೇ ನಿಮ್ಗೆ ಗೊತ್ತಾಗೋದು ಅದ್ರದ್ದು ಏನು ಅಂತ ಹೇಳಿ. ಬನ್ನಿ, ನೋಡಿ, ಮಾತಾಡೋಣ, ಬೆಸ್ಟ್ ಸರ್ವಿಸ್ ಕೊಡೋಣ, ಇದು ಹೇಳ್ಬಲ್ಲೆ.
ಓಕೆ, ಎಷ್ಟು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಹೋಂಡಾ ಜಾಸ್ಗೆ?
ಸರ್, ಇದನ್ನ fully top end sixteen petrol manual transmission V variant ನ ಬರೀ ಐದು ಕಾಲು ಲಕ್ಷ ಕೊಡೋಣ ಸರ್.
ಓಕೆ, ಐದು ಕಾಲು ಲಕ್ಷ, five lakh twenty five thousand. So next sir.
ಹೌದು Sir, fully luxurious ಅಲ್ಲಿ ನಿಮಗೆ ಗಾಡಿ ಶೋರೂಮ್ ಚೆಕ್ ಮಾಡೋದು ಮೂವತ್ತು ಲಕ್ಷ ಮೇಲೆ ಇದೆ.
ಹಾಂ ಹಾಂ
Skoda Yeti two thousand eleven diesel ಗಾಡಿ, ಸೆಕೆಂಡ್ ಓನರು, ಎಂಬತ್ತು ಸಾವಿರ ಗಾಡಿ ಓಡಿದೆ, up to date showroom recorded history ಸಮೇತ ಇದೆ. ಗಾಡಿ ಬಂದು four into four, four into two normal ಆಗಿ ತುಂಬಾ ಜನ ಇದೆ.
ಹ್ಞೂ
ಫೋರ್ ಇಂಟು ಫೋರ್ ಗಾಡಿ ಇದು. ನಿಮಗೆ ಲಿಮಿಟೆಡ್ ಅಲ್ಲಿ ಗಾಡಿ ಮಾರ್ಕೆಟ್ ಅಲ್ಲಿ ಕಮ್ಮಿ ಇರೋದು, ಮೂರರಿಂದ ಒಂದು ಒಂದು ಹತ್ತು ಹದಿನೈದು ಇದ್ರೆ ಜಾಸ್ತಿ. ಈ ಗಾಡಿನ ಬರೀ ನಾಲ್ಕು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ ಸರ್. ಮಾರ್ಕೆಟ್ ಚೆಕ್ ಮಾಡಿ, ಐದೂವರೆ ಮೇ ಎಲ್ಲ ಐದೂವರೆ ಮೇಲೇನೆ, ಒಂದ್ ಲಕ್ಷ ಒಂದೂವರೆ ಲಕ್ಷ ಓಡಿರೋವು, ಇಲ್ಲ ಥರ್ಡ್ ಓನರು ಫೋರ್ತ್ ಓನರ್ ಈ ತರ ಸಿಗ್ಬೇಕಷ್ಟೇ. ಬರೀ ನಾಲ್ಕು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿಗೆ two thousand eleven diesel four into four ಗಾಡಿ ಕೊಡೋಣ ಸರ್.
ಓಕೆ, ಸರಿ ಸರ್, ನೆಕ್ಸ್ಟ್ ಯಾವ ಗಾಡಿ ತೋರಿಸೋಣ?
ಸರ್, ಪ್ರೀಮಿಯಂ ಗಾಡಿ ಕೊಡೋಣ ಸರ್. ಆಡಿ ಎ ಫೋರು ಈ ತರ ಎಲ್ಲ ಎಕ್ಸ್ಪೆಕ್ಟ್ ಮಾಡೋರ್ಗೆ ಕಮ್ಮಿ ಬಜೆಟ್ ಅಲ್ಲಿ ಮೇಂಟೆನೆನ್ಸ್ ಬೇಕು ನಮ್ ಜನಗಳು ಎಕ್ಸ್ಪೆಕ್ಟ್ ಮಾಡೋದು.
ಹ್ಞೂ ಹಾಂ
ಅಂಥದ್ರಲ್ಲಿ ಹುಂಡೈ ಎಲೆಂಟ್ರಾ ಮೇಂಟೆನೆನ್ಸ್ ಕಮ್ಮಿ, ಲಕ್ಸುರಿನೂ ಒನ್ ಟು ಡಬಲ್.
ಓಕೆ, ಹೌದು ಸರ್.
ಇದ್ರಲ್ಲಿ ಏನು ಗೊತ್ತಾ ಸರ್, ಒಂದು ಆಟೋಮೆಟಿಕ್ ಗಾಡಿ ಇದು, two thousand sixteen model, S X O optional, push button start ಬರುತ್ತೆ, ಫುಲ್ಲಿ ಟಾಪ್ ಎಂಡ್ ಇದೇನೆ. ಲಾಸ್ಟ್ ಇದ್ರ ಮೇಲೆ ಯಾವುದೇ ಟಾಪ್ ಎಂಡ್ ಬರಲ್ಲ.
ಹ್ಞೂ
ಪೆಟ್ರೋಲ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್, ಗಾಡಿ ಎಕ್ಸಲೆಂಟ್ ಕಂಡೀಷನ್ ಅಲ್ಲಿ ಇದೆ. ಬರೀ ಅರವತ್ತು ಸಾವಿರ ಗಾಡಿ ಓಡಿದೆ. ಈ ಗಾಡಿನ ಮಾರ್ಕೆಟ್ ಅಲ್ಲಿ ಆಲ್ಮೋಸ್ಟ್ ಒಂಬತ್ತುವರೆಯಿಂದ ಹತ್ತು ಲಕ್ಷ ಗಂಟ ಮಾರ್ತಾ ಇದ್ದಾರೆ. ನಮ್ಮ IND Cars ಇಂದ ಬರೀ ಕೊಡ್ತಾ ಇರೋದು ಈ ಗಾಡಿನ ಬರೀ ಏಳುವರೆ ಲಕ್ಷ ಗಾಡಿ ಕೊಡೋಣ.
ಏಳುವರೆ ಲಕ್ಷಕ್ಕೆ.
ಏಳುವರೆ ಲಕ್ಷಕ್ಕೆ automatic two thousand sixteen top end variant push button start ಗಾಡಿ ಕೊಡೋಣ
ಓಕೆ, ಇದು ಇನ್ನೊಂದು ಏನು ಗೊತ್ತಾ ಸರ್, ವರ್ಣಾಗ ಹೋಗ್ಬೇಕು ಅಂತ ಹೇಳ್ತಾರಲ್ಲ, ವರ್ಣಗಿಂತ ಸುಪೀರಿಯರ್ ಕಾರ್ ಬೇಕು ಅಂದ್ರೆ
ಸರ್. ವರ್ನಾಗಿಂತ ಅಪ್ಗ್ರೇಡ್ ಮೇಲೆ ಅಪ್ಗ್ರೇಡ್ ಇದು. ಗಾಡಿ ಮಾತ್ರ ಎಕ್ಸಲೆಂಟ್ ಇರುತ್ತೆ. ಸಿಕ್ಸ್ ಏರ್ ಬ್ಯಾಗ್ ಇರುತ್ತೆ, ಎ ಬಿ ಎಸ್ ಇರುತ್ತೆ, ಆಟೋಮೆಟಿಕ್ ಫೋಲ್ಡಿಂಗ್ ಸಿಸ್ಟಮ್ ಮಿರರ್ ಇರುತ್ತೆ, ಇಂಡಿಕೇಶನ್ ಇರುತ್ತೆ, ಆಮೇಲೆ ಆಟೋ ಎ ಸಿ ಇರುತ್ತೆ, ಇನ್ಬಿಲ್ಟ್ ಸಿಸ್ಟಮ್ ಇಂದ ಹಿಡಿದು ಮ್ಯಾಗ್ವಿಲ್ ಇಂದ ಹಿಡಿದು ಡೈನಮ್ ಡೈನಮ್ ಕಟ್ ಬರುತ್ತೆ, ಅಲಾಯ್ ವೀಲ್ಸ್ ಬರುತ್ತೆ, ಟೈರ್ ಕಂಡೀಷನ್ ಇಂದ ಹಿಡಿದು ತ್ರೀ ಇಯರ್ಸ್ ವಾರಂಟಿ ಇಂದ ಹಿಡಿದು ಶೋರೂಮ್ ಹಿಸ್ಟ್ರಿ ಇಂದ ಹಿಡಿದು ಪ್ರತಿ ಒಂದು ಸಿಗುತ್ತೆ ಸರ್.
ಅಲವೆನ್ಸ್ ಅಲವೆನ್ಸ್ ಬರುತ್ತೆ. ಓಕೆ,
ಎಲ್ಲ ತರ ಚೆಕ್ ಮಾಡ್ಕೊಳ್ಳಿ.
ಇಲ್ಲ ಸರ್, ಒಳ್ಳೆ ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ. ಸೊ ನೋಡಿ, ಎಲೆಂಟ್ರ ಯಾರಾದ್ರೂ ಹುಡುಕ್ತಾ ಇದ್ರೆ ಸರ್ ನಂಗೆ ವರ್ಣ ಬೇಡ, ವರ್ಣಗಿಂತ ಸುಪೀರಿಯರ್ ಕಾರ್ ಬೇಕು ಅನ್ನೋರಿಗೆ ಇದು ಕೂಡ ಬೆಸ್ಟ್ ಆಪ್ಷನ್ ಇರುತ್ತೆ. ಅದು ಕೂಡ ನಿಮಗೆ ಕೈಗೆ ಎಟುಕುವ ಬೆಲೆಯಲ್ಲಿ ನಿಮ್ಗೆ ಈ ಕಾರ್ ಸಿಗುತ್ತೆ. Eco sports sir.
Sir, Eco Sports two thousand thirteen model, push start button ಬರುತ್ತೆ, ಟೈಟಾನಿಯಂ ಟಾಪ್ ಎಂಡ್ ಬರುತ್ತೆ ನಿಮಗೆ.
ಹ್ಮ್ ಹ್ಮ್
ಎಲ್ಲ ಆಪ್ಷನ್ ಬರುತ್ತೆ, air bag, A B S, mag wheel, push start button, ಎಲ್ಲ ಹತ್ರ ಪ್ರತಿಯೊಂದು ಆಪ್ಷನ್ ಬರುತ್ತೆ ನಿಮಗೆ. ಒಡಿಶಾ ನಂಬರ್ ಇದೆ sir, with N O C ಸಮೇತ ಇದು ಬರೀ ತ್ರೀ ಲ್ಯಾಕ್ ನೈಂಟಿ ಫೈವ್ ತೌಸಂಡ್ಗೆ ಗಾಡಿ ಕೊಡ್ತೀನಿ ಸರ್.
ಓಕೆ, ಮೂರು ಲಕ್ಷದ ತೊಂಬತ್ತೈದು ಸಾವಿರಕ್ಕೆ ಇಕೋ ಸ್ಪೋರ್ಟ್ಸ್. ಮಾಡಲ್ ಯಾವ್ದಂದ್ರೆ ಇದು?
Two thousand thirteen model, optional ಅದನ್ನು.
Okay, next sir K V.
Sir, next ಇದು ನೋಡಿ, Rexton sir, two thousand fourteen thirteen fourteen model ಇದು.
ಹಾಂ
ಟಾಪ್ ಎಂಡ್ ಗಾಡಿ, ಸೆವೆನ್ ಸೀಟರ್ ಗಾಡಿ ಬರುತ್ತೆ ನಿಮಗೆ, ಎಲ್ಲ ತರ ಆಪ್ಷನ್ ಬರುತ್ತೆ, ಡೀಸೆಲ್ ಗಾಡಿ. ಸೊ ದೊಡ್ಡ ಗಾಡಿ ಏನಾದ್ರೂ ನೋಡ್ತಾ ಇದ್ರೆ ಮಹೇಂದ್ರ ಕಂಪ್ನಿ ಬರುತ್ತೆ ಇದು. ಸೊ ಸರ್ವಿಸ್ ಬೇಕಾದ್ರೆ ನಿಮಗೆ ಮಹೇಂದ್ರದಲ್ಲಿ ಹೋಗ್ಬೋದು ಸರ್. ಈ ಗಾಡಿ ನಿಮಗೆ ಕರ್ನಾಟಕ ಗಾಡಿ ನಂಬರ್ ಡೈರೆಕ್ಟ್ ತಗೊಳೋದ್ರೆ ಎಂಟು ಲಕ್ಷಕ್ಕೆ ಆಗುತ್ತೆ ಸರ್. ನಾನು ಬರೀ ಫೋರ್ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ ವಿತ್ ಎನ್ ಒ ಸಿ ಸಮೇತ ಕೊಡ್ತೀನಿ sir.
Okay, four lakh eighty five ತೌಸಂಡ್ಗೆ ರೆಕ್ಸ್ಟಾನ್ ಅದು ಕೂಡ.
ಹೌದು sir.
Okay, next sir.
Sir diesel ಗಾಡಿ K V hundred two thousand sixteen model H I top end ಬರುತ್ತೆ ನಿಮಗೆ.
Okay.
Mag wheel, air bag, A B S ಪ್ರತಿಯೊಂದು ಆಪ್ಷನ್ ಬರುತ್ತೆ. ಸೊ ಸುಮಾರು ಜನ ನಿಮಗೆ ಕೆ ವಿ ಡೀಸೆಲ್ ಹುಡುಕ್ತಾ ಇರ್ತಾರೆ, ಅವ್ರಿಗೋಸ್ಕರ ಆಪ್ಷನ್ ಇದೆ, ಅದು ವೈಟ್ ಕಲರ್ ಅಲ್ಲಿ ಸರ್. ಐದೂವರೆ ಮೇಲೆ ಮಾರ್ಕೆಟ್ ಪ್ರೈಸ್ ಇದೆ, ಬರೀ ನಾಲ್ಕು ಲಕ್ಷ ಅರವತ್ತೈದು ಸಾವಿರ ಗಾಡಿ ಕೊಡ್ತೀನಿ sir.
Okay, four lakh sixty five thousand, ನಾಲ್ಕು ಲಕ್ಷದ ಅರವತ್ತೈದು ಸಾವಿರಕ್ಕೆ. ನೆಕ್ಸ್ಟ್ Sir, Tata ಅವ್ರದ್ದು.
ಹೌದು sir. Sir Sumo, Tata Sumo Gold almost ನೀವು ನೋಡಿರ್ಬೋದು. ಸುಮೋದಲ್ಲಿ ಆಲ್ಮೋಸ್ಟ್ ಆರು ಓನರು, ಏಳು ಓನರ್, ಎಂಟು ಓನರ್ವರೆಗೂ ಗಾಡಿ ಸಿಗುತ್ತೆ.
ಹೌದು,
ಈ ಗಾಡಿ ಬರೀ ಸಿಂಗಲ್ ಓನರ್ ಗಾಡಿ, single owner Tata Sumo Gold. ಬರೀ ಎಷ್ಟೇ ಕೇಳಿ ಮೂರು ಲಕ್ಷ ಕೊಡ್ತೀನಿ ಸರ್, ತಗೊಂಡೋಗಿ ಸರ್.
ಪಕ್ಕ ಅಲ್ವಾ ಸರ್?
ಗಾಡಿ ನಿಮ್ಗೆ ನಾಲ್ಕು ನಾಲ್ಕೂವರೆ ಸಿಂಗಲ್ ಓನರ್ ಡಿಮ್ಯಾಂಡ್ ಅಲ್ಲಿ ಮಾಡ್ತಾರೆ, ಅದ ನಾನು ಮೂರು ಲಕ್ಷ ಕೊಡ್ತಾ ಇದೀನಿ, ತಗೊಂಡೋಗ್ಲಿ sir.
ಮಾಡಲ್ ಯಾವ್ದಂದ್ರೆ ಇದು?
Two thousand ten model single owner top end ಗಾಡಿ ಬರುತ್ತೆ ನಿಮ್ಗೆ.
ಓಕೆ, ನೆಕ್ಸ್ಟ್ ಸರ್, ಮತ್ತೊಂದು
ಸರ್ ಸೆವೆನ್ ಸೀಟರ್ ಅಲ್ಲಿ ಮತ್ತೆ ಏನಾದ್ರು ಮೊಬಿಲಿಯೋ ನೋಡ್ತಾ ಇದ್ದೀರಾ?
ಮೊಬಿಲಿಯೋ.
ಹೋಂಡಾ ಗಾಡಿ ನಿಮ್ಗೆ ಸೆವೆನ್ ಸೀಟರ್ ಒಳ್ಳೆ ಮೈಲೇಜ್ ಬರುತ್ತೆ. ಪೆಟ್ರೋಲ್ ಗಾಡಿ ಬೇಡ ಅಂದ್ರೆ ಬೇಡ ಅಂದ್ರೆ ನಿಮ್ಗೆ ಇಪ್ಪತ್ತವರೆಗೂ ಮೈಲೇಜ್ ಬರುತ್ತೆ ಸರ್. ಗಾಡಿ ಟಾಪ್ ಎಂಡ್ ಎಲ್ಲ ತರ ಆಪ್ಷನ್ ಬಂದ್ಬಿಡುತ್ತೆ ನಿಮ್ಗೆ ಸರ್. ಮೊಬಿಲಿಯೋ ನೀವು ನೋಡ್ಬೋದು, ಫೋರ್ಟೀನ್ ಮಾಡಲ್, ಬೇಡ ಅಂದ್ರೆ ಆರು ಲಕ್ಷ ಮೇಲೆ ಇದೆ.
ಹ್ಞೂ
ಐದು ಲಕ್ಷ ನಲ್ವತ್ತೈದು ಸಾವಿರಗೆ ಗಾಡಿ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
ಓಕೆ, ಐದು ಲಕ್ಷದ ನಲವತ್ತೈದು ಸಾವಿರಕ್ಕೆ, five lakh forty five thousand.
ಹೌದು sir, ಹೌದು ಸರ್.
Next sir,
ಮತ್ತೆ ಸೆವೆನ್ ಸೀಟರ್ ನೋಡ್ತಾ ಇದ್ದೀರಾ, ಇನ್ನೂ ಕಮ್ಮಿಗೆ ಬೇಕಾ, ಮಾಡಲು ಬೇಕಾ, ಡೀಸೆಲ್ ಬೇಕಾ? ಟೂ ತೌಸಂಡ್ ಸೆವೆಂಟೀನ್ ಮಾಡಲ್ಲು ಸಿಗುತ್ತೆ, ಡೀಸೆಲ್ ಗಾಡಿ ಸಿಗುತ್ತೆ. ಸೆವೆನ್ ಸೀಟರ್ ಏನೋ ಏಯ್ಟ್ ಸೀಟರ್ ಬೇಕಾ, ಅದು ಸಿಗುತ್ತೆ. ಪ್ರೈಸಿಂಗ್ ಎಷ್ಟು? ಏಳು ಲಕ್ಷನಾ? ಬೇಡ ಸರ್, ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತೀನಿ ಗಾಡಿ, ಸೆವೆಂಟೀನ್ ಮಾಡಲ್ ಎಂಜಾಯ್ ತಗೊಂಡೋಗ್ಬೋದು
ಅಲ್ಲ ಸರ್, ಬೇರೆ ಕಡೆಗಿಂತ ನಮ್ದು ಐವತ್ತು ಸಾವಿರದಿಂದ ಒಂದು ಲಕ್ಷ ಡಿಫ್ರೆನ್ಸ್ ಅಂತ ಹೇಳ್ತಿದ್ರ, ಏನು ಆಕ್ಸಿಡೆಂಟ್ ಕಾರ್ ಏನಾದ್ರು ನಿಲ್ಸಿದ್ರಾ sir?
sir. Hundred percent accident free ಗಾಡಿ ಸಿಗುತ್ತೆ.
ಟ್ಯಾಂಪರ್ಡು?
ಐವತ್ತು ಸಾವಿರ ರೂಪಾಯಿ ಗಾಡಿ ತಗೊಂಡ್ರು ನಮ್ಮ ಹತ್ರ hundred percent accident free, showroom history ಸಮೇತ ಎಲ್ಲ ರೆಕಾರ್ಡೆಡ್ ಜೆನ್ಯೂನ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಇನ್ನೂ ಜಾಸ್ತಿ ಬಿಲೀವ್ ನಂಬಿಕೆ ಬೇಕಂದ್ರೆ ನಮ್ಗೆ ರಿವ್ಯೂ ನೋಡ್ಕೋಬಹುದು.
ಓಕೆ ಹ್ಞೂ
ಸಿಂಪಲ್. I N D cars ಮೇಲೆ ಹೆಂಗಪ್ಪ ಬಿಲೀವ್ ಮಾಡೋದು, ಇಷ್ಟು ಕಮ್ಮಿ ಪ್ರೈಸಿಂಗ್ ಕೊಡ್ತಾವ್ರಂದ್ರೆ ನಮ್ಮ ಹತ್ರ ಗಾಡಿ ತಗೊಂಡಿರೋದು ಅವ್ರು ವಿಡಿಯೋಸ್ ನೋಡಿ ಇನ್ಸ್ಟಾ ಹೋಗಿ ನಮ್ ಗೂಗಲ್ ರಿವ್ಯೂ ಚೆಕ್ ಮಾಡ್ಕೊಳ್ಳಿ ಆರಾಮಾಗಿ ಅಷ್ಟೇ.
ಓಕೆ, ರಿವ್ಯೂ ಚೆಕ್ ಮಾಡ್ಕೊಂಡು ಬರಲಿ, ಪಾಸಿಟಿವ್ ರಿವ್ಯೂಸ್ ಇರುತ್ತೆ ನಿಮ್ಮ ಹತ್ರ. Okay, next sir.
Sir Honda Jazz two thousand fifteen model, ಇದೆರಡಿದೆ ಜಾಸ್, ಆವಾಗಲೇ ಒಂದು ತೋರಿಸಿದ್ದು, ಇದು ಒಂದಿದೆ.
ಹಾಂ ಹಾಂ
ಟೂ ತೌಸಂಡ್ ಫಿಫ್ಟೀನ್ ಮಾಡಲು ಗಾಡಿ, ಸಿಂಗಲ್ ಓನರು, ಎಲ್ಲ ತರ ನಿಮಗೆ ಹಿಸ್ಟ್ರಿ ಸಮೇತ ಸಿಗುತ್ತೆ ಸರ್.
ಓಕೆ.
ಈ ಗಾಡಿ ನಿಮಗೆ ಆಲ್ಮೋಸ್ಟ್ ಸುಮಾರು ಜನ ಜಾಸ್ ಬೇಕಂತ ಇರ್ತಾರೆ, ಆಪ್ಷನ್ ಇದೆ. ಸೊ ಎಲ್ಲ ತರ ಆಪ್ಷನ್ ಬರುತ್ತೆ ಗಾಡಿಯಲ್ಲಿ ಸರ್.
ಹ್ಞೂ ಹ್ಞೂ
ಆರು ಲಕ್ಷ ಮಾರ್ಕೆಟ್ ವ್ಯಾಲ್ಯೂ ಇದೆ, ಬರೀ ಐದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಗಾಡಿ ಕೊಡ್ತೀನಿ, ತಗೊಂಡೋಗ್ಬೋದು ಸರ್.
ಓಕೆ, ಹಾಂ ಹಾಂ.
ಫೈವ್ ಟ್ವೆಂಟಿ ಫೈವ್ಗೆ ಯಾರು ಜಾಸ್ ನೋಡ್ತಾ ಇದ್ದೀರಾ ಬನ್ನಿ, ಆರು ಲಕ್ಷ ಕೊಡೋದು ಬೇಡ, ಬರೀ ಐದು ಲಕ್ಷ ಇಪ್ಪತ್ತೈದು ಸಾವಿರ ಗಾಡಿ ಕೊಡೋಕೆ ಗಾಡಿ ತಗೊಂಡೋಗಿ
ಮತ್ತೆ ಸರ್, ನಾವು ತುಂಬ ಕಡೆ ವಿಡಿಯೋ ಮಾಡಿರ್ತೀವಿ. ಸೊ ಮಾಡಿದಾಗ ಸಬ್ಸ್ಕ್ರೈಬರ್ಸ್ ಕಮೆಂಟ್ ಹಾಕಿರ್ತಾರೆ, ಸರ್ ನಿಮ್ಮ ವಿಡಿಯೋದಲ್ಲಿ ಒಂದು ಪ್ರೈಸ್ ಇರುತ್ತೆ, ಅಲ್ಲೋದ್ಮೇಲೆ ಒಂದು ಪ್ರೈಸ್ ಇರುತ್ತೆ, ಆ ಥರ ಏನು ಮಾಡಲ್ಲ ಸರ್ ನೀವು?
ಸರ್. ಪ್ರೈಸಿಂಗ್ ನೋಡಿ, ಇದ್ರನ್ನು ಈಗ ಎಪ್ಪತ್ತಿಂದ ಎಂಬತ್ತು ಗಾಡಿ ಇರುತ್ತೆ. ಆಲ್ಮೋಸ್ಟ್ ಮೈಂಡ್ ಅಲ್ಲಿ ಯಾವ ವಿಡಿಯೋದಲ್ಲಿ ಏನ್ ಪ್ರೈಸ್ ಅಲ್ಲಿ ಇದೆಯೋ ಗೊತ್ತಾಗಲ್ಲ, ಬಟ್ ಪ್ರೈಸಿಂಗ್ ಡಿಫ್ರೆಂಟ್ ಇದ್ರೂ ಐದಿಂದ ಹತ್ತು ಸಾವಿರ ರೂಪಾಯಿ ಡಿಫ್ರೆಂಟ್ ಇರುತ್ತೆ, ಅಥವಾ ಜಾಸ್ತಿ ಇರುತ್ತೆ ಅಥವಾ ಕಮ್ಮಿ ಇರುತ್ತೆ ಅಷ್ಟೇ.
ಓಕೆ, ಹಾಂ ಹಾಂ, ಕನ್ಫ್ಯೂಷನ್ ಎಲ್ಲ ಆಗಿರುತ್ತೆ.
ಸೊ ಬನ್ನಿ, ಈಗ ಎಲ್ಲ ಹೇಳೋದೆಲ್ಲ ರೇಟ್ ನಿಮ್ಗೆ ಇರಲ್ಲ, ನೆಗೋಷಿಯಬಲ್ ಮಾಡಿ ಕೊಡ್ತೀವಿ. ಸೊ ಆರಾಮಾಗಿ ಕನ್ಫ್ಯೂಷನ್ ಇಲ್ಲ, ಆರಾಮಾಗಿ ಅಲ್ ಅದೇ ಎಲ್ಲ ತಲೆ ಕೆಡ್ಸ್ಕೊಳ್ಳೋದು ಯಾಕೆ, ಆಲ್ಮೋಸ್ಟ್ ನಾವು ಕಮ್ಮಿಗೆ ಕೊಡ್ತಾ ಇದೀವಲ್ಲ.
ಹ್ಞೂ
ಪ್ರೈಸಿಂಗ್ ಎಷ್ಟು ಆಯ್ತು, ಹತ್ತು ಸಾವಿರ ಹತ್ತು ಐದು ಸಾವಿರ ಡಿಫ್ರೆಂಟ್ ಇದೆಯಾ, ನಡೆಯುತ್ತೆ.
ಓಕೆ
ಯಾವ ವಿಡಿಯೋದಲ್ಲಿ ಕಮ್ಮಿ ತೋರಿಸಿದೀವಿ, ನಿಮ್ಮ ವಿಡಿಯೋದಲ್ಲಿ ಜಾಸ್ತಿ ತೋರಿಸಿದೀವಿ. ವಿಡಿಯೋ ತಗೊಂಬನ್ನಿ, ತಗೊಂಡೋಗಿ.
ಓಕೆ ನೆಕ್ಸ್ಟ್ ಸರ್.
ಸರ್ ಈ ಗಾಡಿ ನಿಮಗೆ two thousand fourteen model Mahindra X U V five hundred W six variant ಬರುತ್ತೆ.
ಹ್ಞೂ
ಗಾಡಿ ಎಕ್ಸ್ಟ್ರಾ ಕ್ಲಾಸ್ ಇದೆ, ಎಲ್ಲ ಶೋರೂಮ್ ಹಿಸ್ಟ್ರಿ ಸಮೇತ ಬರುತ್ತೆ. ಸೊ ಗಾಡಿ ನಿಮಗೆ ಹೆಚ್ ಆರ್ ಹರಿಯಾಣ ನಂಬರ್ ಇದೆ sir, with N O C ಸಮೇತ ನಿಮಗೆ ಫೋರ್ ಲ್ಯಾಕು ಏಯ್ಟಿ ಫೈವ್ ತೌಸಂಡ್ಗೆ ಗಾಡಿ ಕೊಡ್ತೀನಿ ಸರ್.
ಹ್ಞೂ ಓಕೆ ಸರ್, ಆಗಲೇ ಒಂದು ಎಲೆಂಟ್ರಾ ತೋರಿಸ್ದು, ಮತ್ತೊಂದು ಎಲೆಂಟ್ರಾ ಇದೆ ಸರ್, ಹೇಳಿ ಸರ್ ಇದ್ರ ಬಗ್ಗೆ ಡೀಟೇಲು.
ಸರ್ ಇದು ಬಂದು ಆವಾಗಲೇ ಆಟೋಮೆಟಿಕ್ ತೋರಿಸಿದೆ, ಇದು manual sir.
ಹ್ಞೂ
Two thousand fourteen model Elantra S X top end petrol.
Okay.
ನಿಮಗೆ ಎಲ್ಲ ಏರ್ ಆಪ್ಷನ್ ಬರುತ್ತೆ, air bag, A B S, mag ಎಲ್ಲ ಪ್ರತಿಯೊಂದು ಆಪ್ಷನ್ ಬರುತ್ತೆ sir.
ಹ್ಞೂ
Six lakh forty five ತೌಸಂಡ್ಗೆ ಗಾಡಿ ಕ್ಲೋಸ್ ಮಾಡಿ ಕೊಡ್ತೀನಿ.
okay, six lakh forty five thousand, ಆರು ಲಕ್ಷದ ನಲ್ವತ್ತೈದು ಸಾವಿರಕ್ಕೆ.
ಹೌದು
ಮತ್ತೆ ಸರ್ ಏನಾಗುತ್ತೆ ಅಂದರೆ ರೋಡ್ ಚಿಕ್ಕದಿರುತ್ತೆ ಸರ್, ಚಿಕ್ಕ ಗಾಡಿ ಬೇಕು, ಏಯ್ಟ್ ಹಂಡ್ರೆಡ್ ಎಲ್ಲ ಬೇಡಿ ಸರ್, ಅದಕ್ಕಿಂತ ನನಗೆ ಚೆನ್ನಾಗಿರೋದು ಬೇಕು ಅಂತಾರೆ. ಅವರಿಗೆ ಬೆಸ್ಟ್ ಆಪ್ಷನ್ ಅಂದರೆ ಸರ್ ಬ್ರಿಯೋ ನನಗೆ ಕೇಳೋದಾದ್ರೆ.
ಸರ್, ಖಂಡಿತ ಬ್ರಿಯೋ ಅಂತೂ ಸುಮಾರು ಜನ ಲೈಕ್ ಮಾಡ್ತಾರೆ, ಯಾಕಂದ್ರೆ ಆ ಶೇಪ್ಗೂ ತುಂಬಾ ಜನ ಇಷ್ಟಪಡ್ತಾರೆ, ಹಿಂದೆ ಗ್ಲಾಸ್ ಬರುತ್ತೆ ಅಂತ.
ಹೌದು. ಹ್ಞೂ
ಸೊ ಈ ಗಾಡಿ ನಿಮಗೆ ಟೂ ತೌಸಂಡ್ ಫೋರ್ಟೀನ್ ಮಾಡಲು ಬರೀ ಮೂವತ್ತು ಸಾವಿರ ಓಡಿರೋದು ಗಾಡಿ, ನಾಲ್ಕು ಲಕ್ಷ ಮೂವತ್ತು ಸಾವಿರ ಕೊಡ್ತೀನಿ, ತಗೊಂಡೋಗ್ಬಿಟ್ಟು ಸರ್.
ಹ್ಞೂ ಹ್ಞೂ ಓಕೆ, ನಾಲ್ಕು ಲಕ್ಷದ ಮೂವತ್ತು ಸಾವಿರ.
ಸರ್ ನಾಲ್ಕು ಎಂಬತ್ತೈದು ಐದು ಲಕ್ಷವರೆಗೂ ಸೆಲ್ಲಿಂಗ್ ಪ್ರೈಸ್ ಇದೆ.
ಹ್ಞೂ
ನಾಲ್ ಫೋರ್ ಲ್ಯಾಕು ಥರ್ಟಿ ತೌಸಂಡ್ಗೆ ಥರ್ಟಿ ತೌಸಂಡ್ ಡ್ರೈವನ್ ಆಗಿರೋದು ಹೋಂಡಾ ಬ್ರಿಯೋ ಕೊಡ್ತಾ ಇದೀನಿ ಸರ್.
ಓಕೆ, ಸೊ ಪ್ರೀತಿಯ ಬಂಧುಗಳೇ, ನಾವು ಕೆಲವೊಂದು ಕಾರ್ಗಳಿಗೆ ಕೆಲವೊಂದು ಡೀಟೇಲ್ ಮಿಸ್ ಮಾಡ್ತಾ ಇದೀವಿ. ಏನಂದ್ರೆ ಇರೋ ಹತ್ರ ತುಂಬಾ ಸ್ಟಾಕ್ಸ್ ಇರೋದ್ರಿಂದ ವಿಡಿಯೋ ಲೆಂತ್ ಆಗುತ್ತೆ. ಏನೇ ಡೀಟೇಲ್ ಬೇಕಿದ್ರು ಇವ್ರಿಗೆ ಕರೆ ಮಾಡ್ಬೋದು, ಹೆಚ್ಚಿನ ಮಾಹಿತಿನೂ ಕೂಡ ನೀವು ಪಡೆಯಬಹುದು.
ಸೊ ಜಸ್ಟ್ ವಾಟ್ಸಪ್ಪಲ್ಲಿ ಹಾಯ್ ಕಳಿಸಿ, ನಾವು ಕ್ಯಾಟ್ಲಾಗ್ ಕಳಿಸ್ತೀವಿ. ಎಲ್ಲ ಗಾಡಿ ಫೋಟೋಸು, ಡೀಟೇಲ್ಸು, ಪ್ರೈಸಿಂಗು, ಎಷ್ಟು ಓಡಿದೆ, ಏನು ಓಡಿದೆ, ನಮ್ಮ ಅಡ್ರೆಸ್ ಎಲ್ಲಿ ಬರುತ್ತೆ, ಪ್ರತಿಯೊಂದು ನಿಮಗೆ ವಾಟ್ಸಪ್ಪಲ್ಲಿ ಬಂದ್ಬಿಡುತ್ತೆ.
ಹ್ಞೂ ಓಕೆ ಸರ್, ಈ ಗಾಡಿಗೂ ಫ್ಯಾನ್ ಬೇಸ್ ಇದೆ ಸರ್. ಈ ಗಾಡಿ ಯಾವುದು ಡೀಟೇಲ್ ಏನು ಹೇಳ್ಬಿಡಿ ಸರ್ ನೀವೇ.
Sir Ford Fiesta two thousand nine model petrol ಗಾಡಿ ನಿಮಗೆ ಸರ್.
ಹ್ಞೂ
ಗಾಡಿ ನಿಮಗೆ ಎರಡೂವರೆ ಲಕ್ಷ ಮೇಲೆ ಇದೆ. ಸೊ ಫೋರ್ಡ್ ಫಿಯೆಸ್ಟಾ ಯಾರು ನೋಡ್ತಾ ಇದ್ದೀರಾ ಅವ್ರಿಗೆ ಗೊತ್ತಿರುತ್ತೆ ಏನೇನು ಪ್ರೈಸ್ ನಡೀತಾ ಇದೆ ಮಾರ್ಕೆಟಲ್ಲಿ ಅಂತ. Two thousand nine model petrol ಗಾಡಿ ನಾನು ಬರೀ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಗಾಡಿ ಕೊಡ್ತೀನಿ ಸರ್, ತಗೊಂಡೋಗ್ಬೋದು. ಬೇಡ ಅಂದ್ರೂ ಐವತ್ತು ಸಾವಿರ ಕಮ್ಮಿ ಕೊಡ್ತಾ ಇದ್ದೀನಿ ಸರ್.
ಹ್ಞೂ ಐವತ್ತು ಸಾವಿರ ಕಡಿಮೆಗೆ ಬೇರೆ ಕಡೆಗಿಂತ.
ಕಮ್ಮಿ ಕಮ್ಮಿ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ತಗೊಂಬನ್ನಿ, ಗಾಡಿ ಎತ್ಕೊಂಡು ಹೋಗಿ.
Okay, next sir.
Sir Celerio two thousand sixteen model ಗಾಡಿ ನಿಮಗೆ, sorry two thousand fourteen model automatic ಬರುತ್ತೆ.
ಹಾಂ ಹಾಂ ಹ್ಞೂ ಓಕೆ
ಸೆಲೇರಿಯೋದಲ್ಲಿ ಸಣ್ಣ ಗಾಡಿಯಲ್ಲಿ ಯಾರು ಆಟೋಮೆಟಿಕ್ ನೋಡ್ತಾ ಇದ್ದೀರಾ, ಸೊ ಮಾರುತಿ ಕಂಪ್ನಿ ಹೋಗ್ಬೋದು.
ಹ್ಞೂ
ಮಾರುತಿ ಕಂಪ್ನಿ ಯಾಕೆ ಹೋಗ್ಬೋದು ಅಂದ್ರೆ ನಿಮಗೆ ಆಟೋಮೆಟಿಕಲಿ ಮೈಲೇಜ್ ಬರುತ್ತೆ. ಸೊ ಬೇರೆ ಗಾಡಿ ನಿಮ್ಗೆ ಆಟೋಮೆಟಿಕಲಿ ಮೈಲೇಜ್ ಬರಲ್ಲ, ಈ ಗಾಡಿ ನಿಮಗೆ ಮೈಲೇಜ್ ಬರುತ್ತೆ. ಆಟೋಮೆಟಿಕ್ ಮಾಡಲ್ಲು ಸಿಗುತ್ತೆ ಸರ್. ಫೋರ್ಟೀನ್ ಮಾಡಲ್ ಬರೀ ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಗಾಡಿ ಕೊಡ್ತೀನಿ sir.
Okay,
Three lakh seventy five thousand Celerio, Maruti Celerio automatic just ನಿಮಗೆ ಸಿಕ್ಸ್ಟಿ ತೌಸಂಡ್ ಡ್ರಿವನ್ ಆಗಿದೆ ಅಷ್ಟೇ.
ಅಷ್ಟೇ, ಅರವತ್ತು ಸಾವಿರ ಕಿಲೋಮೀಟ್ರ್ ಓಡಿರುವಂಥ ಗಾಡಿ.
ಹೌದು
Okay, next sir.
Sir. Next ಬಂದ್ಬಿಟ್ಟು ನಿಮಗೆ ಬೀಟ್ ಇದೆ.
ಹ್ಞೂ ಹ್ಞೂ
ಸೊ ಇದು ನಿಮಗೆ ಟೂ ಲ್ಯಾಕು ಏಯ್ಟಿ ಫೈವ್ ತೌಸಂಡ್ಗೆ ಆಗುತ್ತೆ.
Okay, ಮಾಡಲು ಸರ್ ಇದು?
Two thousand thirteen model, thirteen model customer vehicle ಇದು, ಎನ್ ಒ ಸಿ ಸಮೇತ ಕೊಡ್ತೀನಿ.
Okay, thirty. ಹ್ಞೂ ಹ್ಞೂ
ಸೊ ಬೀಟಲ್ಲಿ ನಿಮಗೆ K L N O C ಬೇಡ, ತರ್ಟೀನ್ ಬೇಡ, ಸೆವೆಂಟೀನ್ ಮಾಡಲ್ ನನ್ನ ಹತ್ರ ಇದೆ.
ಹ್ಞೂ
ಅದು ಎಷ್ಟೇ ಕೇಳಿದೆ, ಟೂ ಏಯ್ಟಿ ಫೈವ್ಗೆ ಹೇಳಿದ್ದೀನಿ ನೋಡಿ.
ಟೂ ಏಯ್ಟಿ ಫೈವ್ಗೆ
ಕಸ್ಟಮರ್ ರೇಟ್ಗೂ ನಮ್ಮ ರೇಟ್ಗೂ ಕಸ್ಟಮರ್ ಹೇಳೋ ರೇಟು ನಾವು ಸೆವೆಂಟೀನ್ ಮಾಡಲ್ ಗಾಡಿ ಕೊಡ್ತಾ ಇದ್ದೀನಿ, ಅದು Karnataka ಗಾಡಿ.
Karnataka ಗಾಡಿ.
ಹೌದು, ಏನೋ ಮಾಡೋಕ್ಕಾಗಲ್ಲ, ಕಸ್ಟಮರ್ ಮಾರ್ ನಿಲ್ಸಿ ಮಾಡಿ ಅಂದ್ರೆ ನಾವು ನಿಲ್ಸಿ ಮಾಡಿ, ಇದೆ ಮಾರ್ಕೆಟ್ ಇದೆ, ಪ್ರೈಸಿಂಗ್ ಇದೆ.
ಓಕೆ, ನೆಕ್ಸ್ಟ್ ಸರ್. ಹ್ಞೂ
ಸೊ ಪ್ರೈಸಿಂಗ್ ಪ್ರಕಾರ ನಾವು ಕೊಡಬೇಕಾಗುತ್ತೆ ಅಷ್ಟೇ.
Okay
So fourteen model Duster, single owner, one ten P S diesel ಗಾಡಿ, ಎಲ್ಲ ಹಿಸ್ಟ್ರಿ ಸಮೇತ ಸಿಗುತ್ತೆ.
ಹ್ಞೂ
ಮಾರ್ಕೆಟ್ ವ್ಯಾಲ್ಯೂ ಆರು ಲಕ್ಷ ಇದೆ, ಐದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಗಾಡಿ ಕೊಡ್ತೀನಿ, ತಗೊಂಡೋಗ್ಬೋದು sir.
Okay, five lakh twenty five ತೌಸಂಡ್ಗೆ Renault Duster. Eighty five one ten P S sir ಇದು?
One ten P S.
One ten P S. Next sir.
Sir, S Swift Dzire two thousand fourteen model V D I diesel ಗಾಡಿ.
ಹ್ಞೂ
ಎಸ್- ಗಾಡಿ ನಂಬರ್ ನೋಡ್ಬೋದು, ಡಿಲ್ಲಿ ನಂಬರ್ ಇದೆ ಸರ್. ಈ ಗಾಡಿ ನಿಮಗೆ ಬರೀ ತ್ರೀ ಲ್ಯಾಕಿಗೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
ಓಕೆ, ಮೂರು ಲಕ್ಷಕ್ಕೆ Swift Dzire.
ಮೂರು ಲಕ್ಷಕ್ಕೆ. Karnataka number ಸಮೇತ ಬೇಕಂದ್ರೆ ನಾಲ್ ಮೂರುವರೆ ಲಕ್ಷ ಕೊಡಿ, ಗಾಡಿ ಕೊಡ್ತೀನಿ sir.
Okay, next sir, next ಯಾವ ಗಾಡಿ ಬಗ್ಗೆ ಡೀಟೇಲ್ ಕೊಡೋಣ ಸರ್ ನಾವು?
ಸರ್, ಜಾಸ್ ಇದೆ ನೋಡಿ, two thousand sixteen model, two thousand seventeen model ಗಾಡಿ ಇದು.
ಹ್ಞೂ ಹಾಂ Okay
Jazz single owner, V top end, air bag, A B S ಎಲ್ಲ ಆಪ್ಷನ್ ಬರುತ್ತೆ ಸರ್.
ಹ್ಞೂ
ಆರೂವರೆ ಲಕ್ಷ ಮೇಲೆ ಇದೆ ಗಾಡಿ ಮಾರ್ಕೆಟು. ಐದೂವರೆ ಲಕ್ಷ ಗಾಡಿ ಕೊಡ್ತೀನಿ ಸರ್, ತೊಗೊಂಡೋಗ್ಬೋದು.
ಐದೂವರೆ ಲಕ್ಷಕ್ಕೆ.
ಐದೂವರೆ ಲಕ್ಷಕ್ಕೆ.
ಓಕೆ.
ಅದರಲ್ಲಿ ಏನಾದರೂ ಮತ್ತೆ ಏನಾದರೂ ಡೀಸೆಲಲ್ಲಿ ನೋಡ್ ನೋಡ್ತಾ ಇದ್ದೀರಾ, low budget, two thousand eleven model Fiat Punto sir.
ಹ್ಞೂ ಹ್ಞೂ
Check ಮಾಡ್ಬೋದು ಮಾರ್ಕೆಟ್ ವ್ಯಾಲ್ಯೂ ಏನಿದೆ ಅಂತ. ಮೂರು ಲಕ್ಷವರೆಗೂ ಸೇಲ್ ಮಾಡ್ತಾರೆ ಸರ್.
ಓಕೆ
ಲೆವೆನ್ ಮಾಡಲ್ ಫಿಯೇಟ್ ಪುಂಟೋನ ನಾನು ಬರೀ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತೀನಿ ಸರ್, ತೊಗೊಂಡೋಗಿ.
ಓಕೆ, ಎರಡು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಲೆವೆನ್ ಮಾಡಲು.
ಹೌದು. ಸೊ ವೆಂಟೋ ಪೆಟ್ರೋಲ್ ಹೈಲೈನ್ ನೋಡ್ತಾ ಇದ್ದೀರಾ?
ಹ್ಞೂ
ಸೊ ಸುಮಾರು ಜನ ಕೇಳ್ತಾ ಇರ್ತಾರೆ ವೆಂಟೋ ಪೆಟ್ರೋಲ್ ಹೈಲೈನ್ ಬೇಕಂತ.
ಹ್ಞೂ
ಸೊ ಅವ್ರಿಗೋಸ್ಕರ ಆಪ್ಷನ್ ಅದರಲ್ಲಿ ನಿಮ್ಗೆ ಆಟೋಮೆಟಿಕ್ ಸಿಗುತ್ತೆ.
Automatic.
Automatic, Vento petrol Highline ಎಲ್ಲ ಟಾಪ್ ಎಂಡ್ ಫೀಚರ್ಸ್ ಬರುತ್ತೆ. Just four lakh forty five ತೌಸಂಡ್ಗೆ ಗಾಡಿ ಕ್ಲೋಸ್ ಮಾಡಿ ಕೊಡ್ತೀನಿ.
Four lakh forty five thousand. Model ಯಾವ್ದಂದ್ರೆ ಇದು ಮಾಡಲು?
ಹೌದು ಸರ್. ಏನು ಸರ್? ತರ್ಟೀನ್ ಮಾಡಲು.
ಓಕೆ, ಎರಡು ಸಾವಿರದ ಹದಿಮೂರನೇ ಮಾಡಲ್ ವೆಂಟೋ ಯಾರಾದರೂ ಹುಡುಕ್ತಿದ್ರೆ ಸೊ ಇದು ಕೂಡ ನಿಮಗೆ ಒಳ್ಳೆ ಪ್ರೈಸಲ್ಲೇ ಇರುತ್ತೆ.
ಹೌದು ಹೌದು ಸರ್. ಮತ್ತೆ ಏನಾದರೂ ಸೆಲೇರಿಯೋ ನೋಡ್ತಾ ಇದ್ರೆ ಇನ್ನೊಂದು ಸೆಲೇರಿಯೋ ಇದೆ.
ಹ್ಞೂ ಹ್ಞೂ
ಇದು ಬಂದು ನಿಮಗೆ ಮ್ಯಾನ್ಯುಯಲ್ ಟ್ರಾನ್ಸಾಕ್ಷನ್ ಟ್ರಾನ್ಸ್ಮಿಷನ್ ಬರುತ್ತೆ.
ಹ್ಞೂ
Two thousand sixteen model, single owner, optional ಬರುತ್ತೆ. ಡ್ಯುಯಲ್ ಏರ್ ಬ್ಯಾಗ್ ಸಮೇತ ಬರುತ್ತೆ ಸರ್. ಮಾರ್ಕೆಟ್ ಅಲ್ಲಿ ನೀವು ಚೆಕ್ ಮಾಡ್ಬೋದು, ಕಾರ್ಸ್ ಟ್ವೆಂಟಿ ಫೋರ್ ಸ್ಪಿನಿ ನಾಲ್ಕೂವರೆ ಮೇಲೆ ಇದೆ. Just three lakh seventy five ತೌಸಂಡ್ಗೆ ನಾನು ಗಾಡಿ ಕ್ಲೋಸ್ ಮಾಡಿ ಕೊಡ್ತೀನಿ.
Okay, three lakh seventy five thousand, ಮೂರು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ.
ಹೌದು ಸರ್.
ಹ್ಞೂ
ಸೊ ಸ್ಕೋಡಾ ಫ್ಯಾಬಿಯಾ ಇದೆ.
ಹ್ಞೂ
ಸೊ ನೆನ್ನೆನೆ ಬಂದಿರೋದು. ಹೆಡ್ಲೈಟ್ ರಿಫರ್ಬ್ಗೆ ಕಳ್ಸಿದೀವಿ ಬಿಚ್ಚಿ.
ಓಕೆ, ಹಾಂ ಹಾಂ
ಹೆಡ್ಲೈಟ್ ಪಾಲಿಶಿಂಗ್ ಆಗ್ತಾ ಇದೆ ನಿಮಗೆ. ಸೊ ಈ ಗಾಡಿ ನಿಮಗೆ ಲೆವೆನ್ ಮಾಡಲು ಟೂ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ ಕ್ಲೋಸ್ ಮಾಡಿ ಕೊಡ್ತೀನಿ sir.
ಹ್ಞೂ okay, two lakh eighty five thousand, ಎರಡು ಲಕ್ಷದ ಎಂಬತ್ತೈದು ಸಾವಿರಕ್ಕೆ.
ಹೌದು ಸರ್, ಹೌದು ಸರ್.
ಎಷ್ಟು ಗಾಡಿ ಇದೆ ಸರ್ ನಿಮ್ಮ ಹತ್ರ ಟೋಟಲ್ ಹಾಗಾದ್ರೆ?
ಸರ್, ಅಲ್ಲಿ ಮಾತಾಡೋಣ, ಬಿಸಿಲು ತುಂಬಾ ಇದೆ, ನಮಗೆ ಮಾತಾಡೋಕ್ಕಾಗ್ತಲ್ಲ.
ಹಾಂ,
ನೀವು ಯಾಕೆ ಮನೆಯಲ್ಲಿ ನೀವು ಯಾಕೆ ಓಡಾಡ್ತಾ ಇದ್ದೀರಾ ಬಿಸಿಲಲ್ಲಿ? ಕಾರ್ ತಗೊಳ್ಳಿ, ಬಿಸಿಲಲ್ಲಿ ಓಡಾಡೋದು ಬೇಡ.
ಓಕೆ.
ಏನಂತೀರಾ?
ಈ ಸರಿ ನೀವು ವಿಡಿಯೋದಲ್ಲಿ ನೋಡಿದಾಗೆ ಎಲ್ಲಾ ಕಡೆ ಕಂಪೇರ್ ಮಾಡ್ಕೊಳ್ಳಿ. ಬೆಸ್ಟ್ ಅಲ್ಲಿ ಬೆಸ್ಟ್ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಗಾಡಿಗಳು ಸಿಗ್ತಾ ಇದಾವೆ, ಚೆಕ್ ಮಾಡ್ಕೊಳ್ಳಿ.